ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಇವತ್ತು ನನ್ನ ವೀವರ್ಸ್ಗಳಿಗೆ ಒಂದು ಬಹುಮುಖ್ಯವಾದಂಥ ಉಪಯುಕ್ತ ಮಾಹಿತಿಯನ್ನು ತಿಳಿಸೋ ಕೆಲಸ. ಇವತ್ತು ನಾನು ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಸೆಂಟರ್ನಲ್ಲಿದ್ದೀನಿ. ಇದೇ ಟ್ರಾಫಿಕ್, ಬೆಂಗಳೂರಿನ ಟ್ರಾಫಿಕ್ ಅಂದಾಕ್ಷಣ ಇಡೀ ವಿಶ್ವ ಅದಕ್ಕೊಂಥರ ಹಾಟ್ ಕೇಕ್ ಇದ್ದ ಹಾಗೆ ಆ ನ್ಯೂಸ್. ಯಾಕೆಂದರೆ ಈ ಟ್ರಾಫಿಕನ್ನು ಕಂಟ್ರೋಲ್ ಮಾಡಲಿಕ್ಕೆ ಭಾಳಷ್ಟು ಹರಸಾಹಸಗಳನ್ನು ಮಾಡ್ತಾ ಇದ್ರು ಕೂಡ ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯವೇ ಆಗ್ತಾ ಇಲ್ವೇನೋ ಅನ್ನೋ ಮಟ್ಟಿಗೆ ಜನಸಾಮಾನ್ಯರು ಮಾತನಾಡ್ಕೊಳ್ತಾ ಇದ್ದಾರೆ. ಇವತ್ತು ಇಡೀ ಬೆಂಗಳೂರಿನ ಟ್ರಾಫಿಕನ್ನು ಹೇಗೆ ಕಂಟ್ರೋಲ್ ಮಾಡ್ತೀವಿ, ಜೊತೆಗೆ ಈ ಟ್ರಾಫಿಕ್ ಬೆಳೆದು ಬಂದಂಥ ಇತಿಹಾಸ ಎಲ್ಲವನ್ನು ಕೂಡ ತಿಳಿಸೋ ಪ್ರಯತ್ನ, ಜೊತೆಗೆ ವೈಲೇಷನ್ಸ್ಗಳು ಮಾಡ್ಬೋದು, ಜೊತೆಗೆ ರೂಲ್ಸ್ ಬ್ರೇಕ್ ಮಾಡ್ತಾ ಇರ್ತಕ್ಕಂಥ ಕೆಲವೊಬ್ಬ ಜನಸಾಮಾನ್ಯರಿರ್ಬೋದು, ಇವೆಲ್ಲವನ್ನು ಕೂಡ ಹೇಗೆ ಟ್ರ್ಯಾಕ್ ಮಾಡಲಾಗುತ್ತೆ, ಆ ಯೂನಿಟ್ ಹೇಗೆ ಕೆಲಸ ನಿರ್ವಹಿಸುತ್ತೆ, ಎಲ್ಲವನ್ನು ಕೂಡ ನಿಮಗೆ ತಿಳಿಪಡಿಸ್ಲಿಕ್ಕೆ ಇವತ್ತು ನಮ್ಮ ಜೊತೆ ಶ್ರೀ ರಾಘವನ್ ಅನ್ನೋ ಸಬ್ ಇನ್ಸ್ಪೆಕ್ಟರ್ ನಮ್ಮ ಜೊತೆಗಿದ್ದಾರೆ. ಈ ಒಂದು ಇಂಟರ್ವ್ಯೂ ಸಂದರ್ಶನಕ್ಕೆ ನಿಮ್ಮನ್ನ ಆತ್ಮೀಯ ಆ, ಆಹ್ವಾನ ಕೊಡ್ತೀನಿ. ಜೊತೆಗೆ ಆ, ಇವತ್ತು ರಾಘವನ್ ಸರ್, ಆಕ್ಚುಲ್ ಆಗಿ ಇದೆಲ್ಲ ಕಂಪ್ಲೀಟ್ ಇತಿಹಾಸವನ್ನ ನಿಮ್ಮ ಮೂಲಕ ತಿಳಿಯೋ ಪ್ರಯತ್ನ. ಹೇಗೆ ಶುರುವಾಯಿತು? ಮೈಸೂರು ಪ್ರೆಸಿಡೆನ್ಸಿ ಇದ್ದಾಗ ಆರಂಭದಲ್ಲಿ ಟ್ರಾಫಿಕ್ಕೇ ಇರ್ಲಿಲ್ವೇನೋ, ಅದಾದ ನಂತರ ಈ ಟ್ರಾಫಿಕ್ ಅನ್ನು ಅಳವಡಿಸ್ಕೊಂಡಿದ್ದು, ಇದೆಲ್ಲದರ ಕುರಿತಾಗಿ ನೀವು ನರೇಟ್ ಮಾಡ್ತಾ ಹೋದ್ರೆ ಚೆನ್ನಾಗಿರುತ್ತೆ ಸರ್.
ನೀವು ಈ ಮ್ಯೂಸಿಯಂ ನೋಡ್ಬೋದು. ಇದು ಟ್ರಾಫಿಕ್ ಪೊಲೀಸ್ಗಾಗಿ ಡೆಡಿಕೇಟ್ ಮಾಡಿರುವಂಥ museum, one of the first museums ಅಂತ ಹೇಳಾಗುತ್ತೆ. ಟ್ರಾಫಿಕ್ ಪೊಲೀಸ್ ಬಗ್ಗೆ ಅವರ ಆರಿಜಿನ್ ಮತ್ತು ಹೆಂಗೆ ಎವಲ್ಯೂಷನ್ ಆಯಿತು, ಹೆಂಗೆ ಬೆಳೆದು ಬಂತು ಟ್ರಾಫಿಕ್ ಪೊಲೀಸಿಂಗ್ ಅನ್ನೋದ್ರ ಬಗ್ಗೆ ತುಂಬ ಸಂಪೂರ್ಣವಾದಂಥ ಮಾಹಿತಿ ದೊರೆಯುತ್ತೆ.
ಹ್ಮ್ ಹ್ಮ್ ಹ್ಮ್
ನೀವು ಇಲ್ಲೆಲ್ಲ ನೋಡ್ಬೋದು.
ಹ್ಮ್
ಇಲ್ಲಿಂದ ಸ್ಟಾರ್ಟಿಂಗ್ ಫ್ರಮ್ this, ಯಾವಾಗ ಈ ರೈಲ್ವೆ ಸಿಸ್ಟಮ್ ಸ್ಟಾರ್ಟ್ ಆಗುತ್ತೆ ಅವಾಗಿಂದ ಜನಸಂಖ್ಯೆ ಜಾಸ್ತಿ ಆಗುತ್ತೆ, ಬರೋ ಅಂಥ ಓಡಾಡೋಂಥವ್ರು ಮೂಮೆ ಮೂಮೆಂಟ್ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್
ಅವಾಗಿಂದ ನಮಗೆ ಏನಂದರೆ ಇದು ಪೊಲೀಸ್ ಆ್ಯಕ್ಟ್ ನೀವು ನೋಡ್ಬೋದು, Mysuru police act nineteen nought eight. ಇದೊಂದು ಲ್ಯಾಂಡ್ ಮಾರ್ಕ್, ನಮ್ಮ ಟ್ರಾಫಿಕ್ ಪೊಲೀಸ್ ಅವರಿಗೆ ಒಂದು ಲ್ಯಾಂಡ್ ಮಾರ್ಕ್ ಥರ ಇದು.
ಅಲ್ಲಿಂದ ಶುರುವಾಗಿದ್ದು ಅನ್ನೋ ರೀತಿಯಾಗಿ.
ಅಲ್ಲಿಂದ ಸ್ಟಾರ್ಟ್ ಆಯ್ತು.
ಹ್ಮ್
ಏನಂದರೆ ಈ ಥರ ಮೂಮೆಂಟ್ ಜಾಸ್ತಿ ಆಗಿದ್ರಿಂದ ಅವರು ಏನು ಮಾಡ್ತಾರೆ, ಪೊಲೀಸ್ ಅವರಿಗೆ ವಹಿಸ್ತಾರೆ.
ಹ್ಮ್
ಸಿವಿಲ್ ಪೊಲೀಸ್ ಸಿವಿಲ್ ಪೊಲೀಸ್ ಯಾರು ಇರ್ತಾರೆ, ಟ್ರಾಫಿಕ್ ಮ್ಯಾನೇಜ್ ಮಾಡೋ ಅಂಥ ಕೆಲಸವನ್ನು ಫಸ್ಟ್ ಟೈಮ್ ಈ ಆ್ಯಕ್ಟ್ ಮುಖಾಂತರ
ಹ್ಮ್ ಹ್ಮ್ ಹ್ಮ್
ಬ್ರಿಟಿಷ್ ಸರ್ಕಾರ ಏನಿದೆ ಅದು ಪೊಲೀಸ್ ಸಿವಿಲ್ ಪೊಲೀಸ್ ಅವರಿಗೆ ಆ ಜವಾಬ್ದಾರಿಯನ್ನು ವಹಿಸುತ್ತೆ.
ಹ್ಮ್ ಹ್ಮ್
ಅಲ್ಲಿಂದ ಟ್ರಾಫಿಕ್ ಪೊಲೀಸ್ಗೆ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಕೆಲಸ ಅಂತ ಅದು ಬೆಂಗಳೂರು ಅಂತ ಇದರಲ್ಲಿ ಸ್ಟಾರ್ಟ್ ಆಗ್ತದೆ.
ಈ ಆಕ್ಟ್ ಬರೋದಕ್ಕಿಂತ ಮುಂಚೆ ಟ್ರಾಫಿಕ್ ಪೊಲೀಸ್ನವ್ರು ಅಂತಾನೆ ಇರಲಿಲ್ಲ.
ಇಲ್ಲ, ಟ್ರಾಫಿಕ್ ಪೊಲೀಸ್ ಅವರು ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಮಾಡ್ತಾ ಇರಲಿಲ್ಲ.
ಹ್ಮ್ ಪೊಲೀಸ್ ಓಕೆ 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 ಹ್ಮ್
ಅದು ಬೇರೆ ಕಂಪನಿ ಮುಖಾಂತರ ಬೇರೆ ಅವ್ರದ್ದು ಯಾವ್ದಿತ್ತು ಅವರು ಮ್ಯಾನೇಜ್ ಮಾಡ್ತಾ ಇದ್ರು.
ಹ್ಮ್ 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 ಹ್ಮ್
ಪೊಲೀಸ್ ಅವರಿಗೆ ವಹಿಸಿದ್ರು. ನಂತರ ಇಪ್ಪತ್ತು ವರ್ಷದ ನಂತರ ನೀವು ನೋಡ್ಬೋದು, ಒಂದು separate traffic department division start ಆಗುತ್ತೆ.
ಹ್ಮ್ ಹ್ಮ್
ಲಾ ಅಂಡ್ ಆರ್ಡರ್ ಸಿವಿಲ್ ಪೊಲೀಸರಿಂದ ಲಾ ಅಂಡ್ ಆರ್ಡರ್ ಬೇರೆ, ಇದಕ್ಕೆ ಸ್ಪೆಷಲೈಸೇಷನ್ ಬೇಕು ಅನ್ನೋ ಕಾರಣಕ್ಕೋಸ್ಕರ ಟ್ರಾಫಿಕ್ ಡಿವಿಷನ್ನೇ ಒಂದು ಸಪ್ರೇಟ್ ಆಗಿ ಇವಾಗ ಎಲ್ಲ ಏನು ನೋಡ್ತೀರಾ ನೀವು, ಟ್ರಾಫಿಕ್ ಪೊಲೀಸೇ ಸಪರೇಟ್ ಸ್ಟೇಷನ್ ಇದೆ.
ಹ್ಮ್ ಹ್ಮ್ ಹ್ಮ್
ಇಂಥ ವ್ಯವಸ್ಥೆ ನೈನ್ಟೀನ್ ತರ್ಟೀನಲ್ಲಿ ಹ್ಯಾಮಿಲ್ಟನ್ ರವರು ಸ್ಟಾರ್ಟ್ ಮಾಡ್ತಾರೆ.
ಹ್ಮ್ ಓಕೆ.
ಅಲ್ಲಿಂದ ನಮ್ಮ ಟ್ರಾಫಿಕ್ ಪೊಲೀಸ್ನವರ ಒಂದು ಜರ್ನಿ ಸ್ಟಾರ್ಟ್ ಆಗುತ್ತೆ ಬೆಂಗಳೂರು ಸಿಟಿಲಿ.
ಹ್ಮ್ ಹ್ಮ್ ಅದಾದ್ಮೇಲೆ ಪರ್ಟಿಕ್ಯುಲರ್ ಆಗಿ ಒಂದಿಷ್ಟು ಟ್ರಾಫಿಕ್ ಪೊಲೀಸ್ನವರು ಅಂತ.
ಹೌದು ಹೌದೌದು ಅವರಿಗೆ ಅದೇ ಟ್ರಾಫಿಕ್ ಮ್ಯಾನೇಜ್ ಮಾಡುವಂಥ ಜವಾಬ್ದಾರಿ ಇದನ್ನು ವಹಿಸಲಾಗುತ್ತೆ.
ಹ್ಮ್. ಓ ಹಾ ಹಾ ಹ್ಮ್ ಅದಾದ್ಮೇಲೆ ಇದು ಆಕ್ಚುಲಿ ಇದು ಇದು ಈ ಆಫೀಸ್ ಮೊದ್ಲು ಹ್ಮ್
ಇದು ಕಮಿಷನರ್ ಆಫೀಸಲ್ಲಿ ಇದೆ ಇವಾಗಲೂ, ಹಳೇ ಬಿಲ್ಡಿಂಗ್, ಇದನ್ನು ನೋಡ್ಬೋದು ನೀವು.
ಹ್ಮ್ ಓಕೆ, ಸರಿ ಸರ್. ಅದಾದ್ಮೇಲೆ ಈ ಬಿಲ್ಡಿಂಗ್ ಮತ್ತೆ ಸ್ಥಳಾಂತರ ಆಯ್ತು ಅಂತ.
ಹೌದು, ಇಲ್ಲಿ ಇದು ನಿಮ್ಗೆ ಎಮ್ ಜಿ ರೋಡಲ್ಲಿ ನೋಡ್ಬೋದು, ಇದು ಪಬ್ಲಿಕ್ ಯುಟಿಲಿಟಿ ಬಿಲ್ಡಿಂಗ್ ಏನಿದೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಟ್ರಾಫಿಕ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಇತ್ತು ನಮ್ಮದು.
ಆರಂಭದಲ್ಲಿ.
ಹೌದು, ಆರಂಭದಲ್ಲಿ.
ಹ್ಮ್ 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 ಆಕ್ಚುಲಿ ಯಾವ ರೀತಿಯಾಗಿ ಈ ಸ್ಕೇಲ್ ನೋಡಿ, ಆ ಗ್ರಾಫ್ ಯಾವ ರೀತಿಯಾಗಿ ಬೆಳೀತು ಅಂತ, ಟ್ರಾಫಿಕ್ ಆರಂಭದಲ್ಲಿ ಇದ್ದ ಬಗೆ ಹೇಗೆ, ಅದಾದ್ಮೇಲೆ ಅದು ಬೆಳೆದು ಬಂದ ಬಗೆ ಹೇಗೆ ಅಂತ.
ಹೌದು ಹೌದು ಅದಾದಮೇಲೆ ನಿಮಗೆ ಇಲ್ಲಿಂದ ಮಾಹಿತಿ ನೋಡಿದ್ರೆ ಹೆಂಗೆ ಸಿಗ್ನಲಿಂಗಿಂದ ಸ್ಟಾರ್ಟ್ ಆಗುತ್ತೆ, ಯಾವ ಥರ ಟೆಕ್ನಾಲಜಿ ಯೂಸ್ ಮಾಡ್ತಾಯಿದ್ರು ಮೊದಲು, ಹೆಂಗೆ ನೀವು ನೈನ್ಟೀನ್ ತರ್ಟೀನಲ್ಲಿ ಯಾವ ಥರ ಟ್ರಾಫಿಕ್ ರೆಗ್ಯುಲೇಟ್ ಮಾಡ್ತಾಯಿದ್ರು ಅಂತ ನೋಡ್ಬೋದು.
ಹ್ಮ್ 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 ಹ್ಮ್
ಒಂದು ಪೆಡೆಸ್ಟ್ರಿಯನಲ್ಲಿ ನಿಂತ್ಕೊಂಡು with the help of hand signals, hand signal ಮುಖಾಂತರ ಟ್ರಾಫಿಕ್ನ ರೆಗ್ಯುಲೇಟ್ ಮಾಡ್ತಾಯಿದ್ರು.
ವಾವ್. ಹ್ಮ್ ಹ್ಮ್ hmm
ನೀವು ಅಲ್ಲಿ ಚಿತ್ರದಲ್ಲಿ ನೋಡ್ಬೋದು.
ಸ್ನೇಹಿತರೆ, ಇದು ಕಬ್ಬನ್ ಪಾರ್ಕ್ ಸರ್ಕಲ್ ಅಲ್ವಾ?
ಹೌದು
ಹ್ಮ್ ಕಬ್ಬನ್ ಪಾರ್ಕ್ ಸರ್ಕಲ್ ಅಲ್ಲಿ ಒಂದು ಈ ತರ ಪೆಡೆಸ್ಟ್ರಿಯಲ್ ನ ಇಟ್ಟು ಅದ್ರ ಮೇಲೆ ನಿಂತ್ಕೊಂಡು.
ಹೌದು, ಅದರ ಮೇಲೆ ನಮ್ಮ ಪೊಲೀಸ್ ಸಿಬ್ಬಂದಿರವರು ನಿಂತು ಟ್ರಾಫಿಕ್ನ ಹ್ಯಾಂಡ್ ಸಿಗ್ನಲ್ ಮುಖಾಂತರ ಇಲ್ಲಿಂದ ನಿಮಗೆ ಟ್ರಾನ್ಸಿಷನ್ ಗೊತ್ತಾಗುತ್ತೆ, ಇವಾಗ ಏನು ಬಳಕೆ ಮಾಡ್ತಾ ಇದೀವಿ, ಸಿಗ್ನಲಿಂಗ್ ಹೆಂಗೆ ಬಂತು, ಹ್ಯಾಂಡ್ ಸಿಗ್ನಲ್ ಮೂಲಕ ಬಂದಿದ್ದು, ಅದರಲ್ಲಿ ನಂತರ ಇವಾಲ್ವ್ ಆಗುತ್ತೆ.
ಹ್ಮ್ ಓಕೆ ಹ್ಮ್ ಹ್ಮ್ ನೋಡಿ ಈ ಹ್ಮ್
ಮತ್ತು ಅಂಬ್ರೆಲಾ ಸ್ಟ್ರಕ್ಚರ್ ಥರ ಸ್ಟಾರ್ಟ್ ಮಾಡ್ತಾರೆ.
ಹ್ಮ್ ಅದಾದ್ಮೇಲೆ ನೆಕ್ಸ್ಟ್ ಹ್ಮ್ ಅದು ಸಾವಿರದ ಒಂಬೈನೂರ ಮೂವತ್ತು.
ಹೌದು, ಇದು ನೈನ್ಟೀನ್ ಸೆವೆಂಟೀಸಲ್ಲಿ ಬರುತ್ತೆ ಇದು.
ನಿಮ್ಮ ಆರಂಭದಲ್ಲಿ ಇದೇ ಟ್ರಾಫಿಕ್ ಪೊಲೀಸ್ನವ್ರು ಬ ಆಗ್ತಾ ಇದ್ದಂಥ ಉಡುಪು ಇರ್ಬೋದು, ಜೊತೆಗೆ ಅವ್ರು ಬಳಸ್ತಾ ಇದ್ದಂಥ ಪೆಡೆಸ್ಟ್ರಿಯಲ್. ಅದಾದ ನಂತರ ನೈನ್ಟೀನ್ ಸೆವೆಂಟಿಯಲ್ಲಿ ಯಾವ ತರ ಚೇಂಜಸ್ ಆಗಿದೆ ಅಂತ.
ಹೌದು ಥರ ಒಂದು.
ಇದು ಮೈಸೂರು ಬ್ಯಾಂಕ್ ಸರ್ಕಲ್ ನಿಂತ್ಕೊಂಡು ಸಿಗ್ನಲ್ ಕೊಡ್ತಾ ಇರೋದು, ಅದ್ರ ಮೇಲೆ ಆ ಥರದ ಅಂಬ್ರೆಲಾನ ಯೂಸ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡೋರು ಅಂತ.
ಹೌದು, ಅಂಬ್ರೆಲಾ ನಮ್ಮ ಸಿಬ್ಬಂದಿಗೆ ನೆರಳು ಒದಗಿಸ್ಬೇಕಲ್ಲ ಇದರಲ್ಲಿ.
ಹ್ಮ್ ಹ್ಮ್
ಮತ್ತು
ಸರ್, ಆಕ್ಚುಲಿ ಅದು ಅದು ಅಲ್ಲಿ ನೋಡಿ, ಅದು ಅದು ಕೂಡ ಆಗಿನ ಕಾಲದಲ್ಲಿ ತೆಗೆದಂಥ ಫೋಟೋ.
ಹೌದು, ನೈನ್ಟೀನ್ ಸಿಕ್ಸ್ಟಿ ನೈನ್ದಲ್ಲಿ ತೆಗ್ದಿರೋಂಥ ಫೋಟೋ ಅದು.
ಹ್ಮ್ ಹ್ಮ್ ಲಿಡೋ ಥಿಯೇಟರ್ ಬಳಿ ಸಂಚಾರ ಪೊಲೀಸ್ ಪೇದೆಯು ತನ್ನ ಕೈಗಳಿಂದ ಸಿಗ್ನಲ್ ನೀಡುತ್ತಾ ಸಂಚಾರ ನಿಯಂತ್ರಣ ಮಾಡ್ತಾ ಇರೋದು. ಆಗ್ಲೂ ಕೂಡ ನೈನ್ಟೀನ್ ಸಿಕ್ಸ್ಟಿ ನೈನ್ ಅಲ್ಲಿ ಅರವತ್ತೊಂಬತ್ತರಲ್ಲಿ ಈ ತರದ ಜೀಬ್ರಾ ಕ್ರಾಸು ಅದ್ರ ಹಿಂದೆ.
ಸಿಕ್ಸ್ಟಿ ನೈನಲ್ಲಿ. ಹೌದು, ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಈ ಥರ ಬಂತು, ನೀವು ನೋಡ್ಬೋದು ಇದರಲ್ಲಿ.
ಹ್ಮ್ ಹ್ಮ್
ಅದಕ್ಕೆ ಮುಂಚೆ ಎಲ್ಲ ಒಂದು ಪೆಡೆಸ್ಟಲ್ ಮೇಲೆ ಮಾಡ್ತಾ ಇದ್ರು.
ಹ್ಮ್ ಹ್ಮ್ ಓಕೆ, ಅದಾದ್ಮೇಲೆ ಈ ತರದ ಒಂದು ಅವ್ರಿಗೆ ಅಂಬ್ರೆಲಾ ಕೊಟ್ಟು ಹ್ಮ್
ನಂತರ ಅಂಬ್ರೆಲಾ ಹೆಂಗೆ ಇವಾಲ್ವ್ ಆಯ್ತು, ಇವಾಗ ಈ ಥರ ಯೂಸ್ ಮಾಡ್ತಾ ಇದ್ದಾರೆ.
ಹ್ಮ್ ಅದು ಚೇಂಜಸ್ ಆಗ್ತಾ ಬಂದಿರೋದು.
ಹೌದು
ಆ ಅಂಬ್ರೆಲಾ ತರದ ರಕ್ಷಣೆ, ಬಿಸಿಲಿಂದ ಅವ್ರಿಗೆ ಒಂದ್ ಸ್ವಲ್ಪ ರಕ್ಷಣೆ ಒದಗಿಸ್ಲಿಕ್ಕೆ ಅಂತ ಚೇಂಜಸ್ ಆಗಿದ್ದು, ಅದಾದ್ಮೇಲೆ ಈ ತರದ ಒಂದು ಚೇಂಜಸ್ ಆಗಿದೆ.
ಹೌದು.
ಅದು ಹೇಗೆ ಎವಾಲ್ಯೂಷನ್ ಆಗಿ ಯಾವ ತರ ಬದಲಾವಣೆ ಆಗಿದೆ ಅನ್ನೋ ಮುಖಾಂತರ. ಓಕೆ ಸರ್. ಸರ್ ಇದು ಹ್ಮ್
ಇವರು ಈ ಹಾಂ ಇವರು ಮೀಸೆ ತಿಮ್ಮಯ್ಯ ಅಂತ ಅವರು ಕಾನ್ಸ್ಟೇಬಲ್ ಆಗಿದ್ರು.
ಹ್ಮ್ ಹ್ಮ್
ಅವರು ಈ ಜಿ ಪಿ ಒ ಸರ್ಕಲ್ನಲ್ಲಿ ಕರ್ತವ್ಯ ನಿರ್ವಹಿಸಬೇಕಾದ್ರೆ ಒಂದು ತಾಯಿ ಮಗುನ ಕಾಪಾಡಕ್ಕೆ ಹೋದಂಥ ಸಂದರ್ಭದಲ್ಲಿ ಅವ್ರ ಜೀವನ ಆ, ತ್ಯಾಗ ಮಾಡಿದ್ರು ಡ್ಯೂಟಿ ಮಾಡಬೇಕಾದ್ರೆ.
ಹ್ಮ್ ಹ್ಮ್ ಓಕೆ ಓಕೆ ಅವರು ಟ್ರಾಫಿಕ್ ಪೊಲೀಸ್?
ಹೌದು, ಟ್ರಾಫಿಕ್ ಪೊಲೀಸ್ ಅವರು. ಟ್ರಾಫಿಕ್ ಪೊಲೀಸ್ ಕೆಲಸ ನಿರ್ವಹಿಸಬೇಕಾದ್ರೆ ಯಾರೋ ಅಡ್ಡ ಬಂದ್ಬಿಡ್ತಾರೆ, ಮಹಿಳೆ ಮತ್ತು ಇವರು ಯಾವುದೋ ಒಂದು ಲಾರಿ ಬರೋ ಸಂದರ್ಭದಲ್ಲಿ ಅವ್ರ ಜೀವ ಉಳ್ಸಕ್ ಹೋಗಿ ತಮ್ಮ ಜೀವನ ತ್ಯಾಗ ಮಾಡ್ತಾರೆ Duty.
ಹ್ಮ್ ಅದಕ್ಕೋಸ್ಕರವೇ ಆ
ಅದಕ್ಕೆ G P O circle, Thimmaiah circle ಅಂತ ಅವರ ಹೆಸರನ್ನೇ ಇಡಲಾಗಿದೆ. ಅದೊಂದು ವಿಶೇಷತೆ.
ಹ್ಮ್ ಅದಾದ್ಮೇಲೆ ಇದು ತುಂಬಾ
ಇದು ಇದು ಪ್ರಮುಖವಾದಂತ ಇದು ನೀವು ನೋಡ್ಬೋದು, ನೈನ್ಟೀನ್ ಸಿಕ್ಸ್ಟಿ ಫೋರ್ ಅಲ್ಲಿ ಫಸ್ಟ್ ಟೈಮ್ ಟ್ರಾಫಿಕ್ ಸಿಗ್ನಲ್, ನೀವೇನ್ ಸಿಗ್ನಲ್ ಲೈಟ್ ನೋಡ್ತಾ ಇದ್ದೀರಾ, ಟ್ರಾಫಿಕ್ ಸಿಗ್ನಲ್ ಇನ್ಸ್ಟಾಲ್ ಮಾಡೋಕ್ಕಾಯ್ತು. ಆವಾಗಿನ ಹೋಮ್ ಮಿನಿಸ್ಟರ್ ಆದಂಥ ಶ್ರೀ ಆರ್ ಎಂ ಪಾಟೀಲ್ ಸಾಹೇಬ್ರು ಬಂದು ಇನಾಗ್ರೇಟ್ ಮಾಡಿರ್ತಾರೆ. ಎರಡೇ ಎರಡು ಲೈಟ್ ಇದೆ, ನೀವು ನೋಡ್ಬೋದು. ಇವಾಗಿರೋ ಸಿಗ್ನಲ್ಗೂ ಅವಾಗಿನ ಡಿಫ್ರೆನ್ಸ್, ಎರಡೇ ಲೈಟ್ ಇದೆ. ಅದನ್ನು ಒಂದು ಗ್ರೀನ್ ಮತ್ತೆ ಇದರಲ್ಲಿ ಪೇಂಟ್ ಮಾಡಿದ್ದಾರೆ. ಆ ರೀತಿ ಸ್ಟಾರ್ಟ್ ಆಗಿತ್ತು ಸಿಗ್ನಲ್. ಇದು ಎನ್ ಆರ್ ಸ್ಕ್ವೇರ್ ಅಲ್ಲಿ ಇದೆ, ನೀವು ನೋಡ್ಬೋದು.
ಹಾ ಹಾ
ಈ ರೀತಿ ಒಂದು ಸಿಗ್ನಲ್ ನ ಒಂದು ಜರ್ನಿ ಸ್ಟಾರ್ಟ್ ಆಗುತ್ತೆ.
ಅದು ಮ್ಯಾನುವಲ್ ಸರ್, ಅದು ಯಾವ ರೀತಿ?
ಹೌದು, ಸ್ವಿಚ್ ಮೂಲಕ ಆಪರೇಟ್ ಮಾಡ್ತಾ ಇದ್ರು.
ಓಕೆ.
ಇದನ್ನ ನೋಡ್ಕೊಂಡು.
ಅಲ್ಲೊಬ್ರು ಇರ್ತಾ ಇದ್ರ ಟ್ರಾಫಿಕ್ ಪೊಲೀಸ್ ಅಂತ?
ಸ್ವಿಚ್ ಆನ್ ಮಾಡೋದ್ರ ಮೂಲಕ ಮಾಡ್ತಾ ಇದ್ರು.
ಗೋ ಸಿಗ್ನಲ್ ಬಿದ್ದಾಗ ಹೋಗ್ಬೇಕು.
ಹೋಗ್ಬೋದು ಅನ್ನುವಾಗ.
ನೋ ಸಿಗ್ನಲ್ ಬಿದ್ದಾಗ ಹೋಗಬಾರ್ದು.
ಹೋಗ್ಬಾರ್ದು. ಎರಡು ಎರಡೇ ಇತ್ತು, ಆಂಬರ್ ಲೈಟ್ ಇರಲಿಲ್ಲ. ನೀವು ಇವಾಗಿಂದ ಗಮನಿಸ್ಬೋದು ಏನ್ ವ್ಯತ್ಯಾಸ ಅಂದ್ರೆ, ಎರಡೇ ಲೈಟ್ ಇತ್ತು, ರೆಡ್ ಮತ್ತೆ ಗ್ರೀನ್. ಇವಾಗ ಆಂಬರ್ ಲೈಟ್ ಒಂದು ಮಾಡಿರ್ತಾರೆ, ಎಲ್ಲೋ ಲೈಟ್ ಏನಿದೆ ಅದಿರ್ಲಿಲ್ಲ.
ಹ್ಮ್ ಹ್ಮ್
ಎರಡೇ ಇದಕ್ಕೆ ಪೇಂಟ್ ಮಾಡಿ ಸ್ಟಾರ್ಟ್ ಆಗಿ ಸ್ಟಾರ್ಟ್ ಆದಂತ.
ಸಾವಿರದ ಒಂಬೈನೂರ ಅರವತ್ನಾಲ್ಕು.
ಇವಾಗ ಸಿಗ್ನಲಿಂಗ್ ಅಲ್ಲಿ ತುಂಬಾ ಬದಲಾವಣೆಗಳು ಆಗಿವೆ ನಮ್ಮ. ಇದು ಫಸ್ಟ್ ಜನರೇಷನ್ ಸಿಗ್ನಲ್ ತರ ಇದು.
ಹ್ಮ್
ನೀವು ನೋಡ್ಬೋದು, ಫಸ್ಟ್ ಜನರೇಷನ್ ಅಲ್ಲಿ ಫಿಕ್ಸ್ ಟೈಮ್ ಇರುತ್ತೆ, ಒಂದು ನೂರು ಸೆಕೆಂಡು, ಎಂಬತ್ತು ಸೆಕೆಂಡು ಇದ್ರೆ ಎಷ್ಟೇ ವಾಹನ ಇದ್ರೂ ಅದು ಡಿಟೆಕ್ಟ್ ಮಾಡ್ತಾ ಇರ್ಲಿಲ್ಲ. ಅಷ್ಟೇ ನೂರು ಸೆಕೆಂಡ್ ವೆಯ್ಟ್ ಮಾಡ್ತಾ ಇತ್ತು.
ಹ್ಮ್
ಆಮೇಲೆ ನಂತರ ಚೇಂಜ್ ಆಗೋದು. ಇದು ಫಸ್ಟ್ ಜನರೇಷನ್ ಸಿಗ್ನಲ್ಗಳು.
ಓಕೆ
ನೀವು ನೋಡ್ಬೋದು ಇದು.
ಅದಕ್ಕೆ ಸೋಲಾರ್, ವಿತ್ ಸೋಲಾರ್.
ಹೌದು, solar power.
ಆರಂಭದಲ್ಲಿ. ಹ್ಮ್ ಹ್ಮ್
ಇವಾಗ ಏನೇನು ಚೇಂಜಸ್ ಆಗಿದೆ ಅಂದ್ರೆ, ನಮ್ಮಲ್ಲಿ A T C S signal ಬಳಸ್ತಾ ಇದೀವಿ. ನೂರ ಅರವತ್ತೊಂಬತ್ತು ಜಂಕ್ಷನ್ ಅಲ್ಲಿ ಅಡಾಪ್ಟಿವ್ ಟ್ರಾಫಿಕ್ ಕಂಟ್ರೋಲ್ ಸಿಸ್ಟಮ್ ಅಂತ.
ಹ್ಮ್ ಹ್ಮ್
ಅದೇನಂದ್ರೆ, ಈಗ ಕ್ಯಾಮ್ರಾ ವಿಷನ್ ಮೂಲಕ ವೆಹಿಕಲ್ ಸಂಖ್ಯೆನ ಡಿಟೆಕ್ಟ್ ಮಾಡಿ, ವೆಹಿಕಲ್ಗಳು ಇಲ್ಲ ಅಂತ ಗೊತ್ತಾದ ತಕ್ಷಣ ಅದು ವೇಸ್ಟ್ ಮಾಡಕ್ ಬಿಡಲ್ಲ.
ಹ್ಮ್ ಹ್ಮ್
ಈಗ ಏನ್ ಮಾಮೂಲಿ ಪ್ರೀವಿಯಸ್ ಜನ್ರೇಷನ್ ಸಿಗ್ನಲ್ ಅಲ್ಲಿ ನೂರು ಸೆಕೆಂಡ್ ವೆಯ್ಟ್ ಮಾಡಬೇಕಾಗಿತ್ತು. ಇವಾಗ ಒಂದು ಅರವತ್ತು ಸೆಕೆಂಡ್ ಆದ ತಕ್ಷಣ ವೆಹಿಕಲ್ ಇಲ್ಲ ಅಂದ್ರೆ ನೆಕ್ಸ್ಟ್ ಸ್ಟ್ರೆಚ್ಗೆ ಚೇಂಜ್ ಆಗ್ಬಿಡುತ್ತೆ. ನಾವಲ್ಲಿ ನಲ್ವತ್ತು ಸೆಕೆಂಡ್ ಉಳಿಸ್ತಾ ಇದೀವಿ ಆ ಥರ.
ಹ್ಮ್ ಹ್ಮ್
ಇದರಿಂದ ತುಂಬ ಟೈಮ್, ಗ್ರೀನ್ ಟೈಮ್ ವೇಸ್ಟ್ ಆಗೋದೇನಿದೆ, ತುಂಬ ಕಡಿಮೆ ಆಗಿದೆ ಸುಮಾರು.
okay.
ಈಗ ಲೇಟೆಸ್ಟ್ ಇದು ನೀವು ವಿ ಎ ಸಿ ಅಂತ ನೋಡಿರ್ಬೋದಲ್ಲ, ಬರ್ಬೇಕಾದ್ರೆ ಸಿಗ್ನಲ್ಗಳಲ್ಲಿ ವಿ ಎ ಸಿ ಅಂತ ಬರ್ತಾ ಅವು ವೆಹಿಕಲ್ ಆಕ್ಚುಯೇಟೆಡ್ ಕಂಟ್ರೋಲ್ ಅಂತ ಇದೆ, ಅಡಾಪ್ಟಿವ್ ಟ್ರಾಫಿಕ್ ಕಂಟ್ರೋಲ್ ಸಿಸ್ಟಮ್.
ಓಕೆ ಓಕೆ ಹೌದು. ಹ್ಮ್ ಹ್ಮ್
A I based ಇಂದ ಕ್ಯಾಮ್ರಾ ವಿಷನ್ ಮೂಲಕ ವೆಹಿಕಲ್ ಡಿಟೆಕ್ಟ್ ಮಾಡಿ ರಿಯಲ್ ಟೈಮ್ ಟ್ರಾಫಿಕ್ ಕಂಡೀಷನ್ ಮೇಲೆ ಅದು ಸಿಗ್ನಲ್ ಟೈಮಿಂಗ್ ನ ಚೇಂಜ್ ಮಾಡ್ಕೊಳ್ಳುತ್ತೆ.
ಓಕೆ ಓಕೆ
ಎಫಿಷಿಯಂಟ್ ಆಗಿ ಟ್ರಾಫಿಕ್ ಫ್ಲೋ ಆಗಕ್ಕೆ ಅವಕಾಶ ಮಾಡ್ಕೊಳ್ಳುತ್ತೆ ಮತ್ತೆ ಆಪ್ಟಿಮೈಸ್ ಮಾಡ್ತಾ ಇದೆ.
ಹ್ಮ್ ಹ್ಮ್
ಗ್ರೀನ್ ಟೈಮ್ ವೇಸ್ಟ್ ಆಗಕ್ ಬಿಡಲ್ಲ.
ಹ್ಮ್
ವೆಹಿಕಲ್ ಇಲ್ಲ ಅಂತ ಡಿಟೆಕ್ಟ್ ಆದ್ರೆ ನೆಕ್ಸ್ಟ್ ಚೇಂಜ್ ಆಗ್ಬಿಡುತ್ತೆ, ವೇಸ್ಟ್ ಮಾಡೋ ಬದಲು ಟೈಮ್.
ಸ್ನೇಹಿತರೆ, ಒಂದು ನಾನು ಸರ್ ಹೇಳಿದಾಗೆ ನೋಡಿ, ಇಲ್ಲಿ ಆರಂಭದಲ್ಲಿ ಸೋಲಾರು, ಅದಾದ್ಮೇಲೆ ಒಂದಿಷ್ಟು ಮಿನಿಟ್ಸ್ಗಳ ಲೆಕ್ಕದಲ್ಲಿ ಅಲ್ಲಿ ಎಷ್ಟು ಟ್ರಾಫಿಕಲ್ಲಿ ಎಷ್ಟೇ ಜನಸಂಖ್ಯೆ ಇರಲಿ ಅಥವಾ ಎಷ್ಟೇ ವ್ಯಾಲ್ಯೂಮ್ಸ್ ಆಫ್ ವಾಹನಗಳಿರಲಿ ಗೊತ್ತಾಗ್ತಿರಲಿ, ಇಷ್ಟು ಸೆಕೆಂಡ್ಸ್ ಅಂತ ಅಂದಾಗ ಅಲ್ಲಿಂದ ಮತ್ತೆ ಫ್ರೀ ಮಾಡಿ ವಾಹನಗಳು ಹೋಗ್ತಾ ಇದ್ದಂಥದ್ದು. ಅದಾದ್ಮೇಲೆ ಹೇಗೆ ಬದಲಾವಣೆ ಆಯಿತು ಅಂತ ಸಿ ಸಿ ಟಿ ವಿ ಕ್ಯಾಮ್ರಾಗಳನ್ನು ಬಳಸಲಾಯಿತು. ಅದಾದ ನಂತರ ಸರ್ ಹೇಳಿದ ಹಾಗೆ ಇದು ಆಕ್ಚುಲಿ ಇದಕ್ಕೆ ಮೊಡೋರೋಟೋ ಮೊಡೋರೋಟೋ
ಸಿಗ್ನಲ್ ಜಪಾನ್ದು. ಇನ್ನೊಂದಿದೆ ಎ ಟಿ ಸಿ ಎಸ್ ಅಂತ, ಅಡ್ಯಾಪ್ಟಿವ್ ಟ್ರಾಫಿಕ್ ಕಂಟ್ರೋಲ್ ಸಿಸ್ಟಮ್. ಎರಡು ಒಂದೇ ಇದು ಮಾಡುತ್ತೆ, ಬಟ್ ಬೇರೆ ಟೆಕ್ನಾಲಜಿ ಸ್ವಲ್ಪ ಡಿಫ್ರೆನ್ಸ್ ಇದೆ. ನೀವು ನೋಡ್ಬೋದು, ಇದು ಸೇಮ್ ಕೆಲಸ ಮಾಡುತ್ತೆ, ಮತ್ತೆ ಇದು ನಮ್ಮ ಅಡ್ಯಾಪ್ಟಿವ್ ಟ್ರಾಫಿಕ್ ಕಂಟ್ರೋಲ್ ಸಿಸ್ಟಮ್.
ಹ್ಮ್
ಇದು ಅಷ್ಟೇ ವಿ ಎ ಸಿ ಅಂತ ನೀವು ಜನ ನೋಡಿರ್ತಾರೆ, ಇದನ್ನ ಕಂಡು ಬರುತ್ತೆ ಎಲ್ಲ.
ಇದೇ ಆಕ್ಚುಲಿ ಗಳಲ್ಲಿ ಒಂದ್ ಒಂದ್ ಝೋನ್ ಅಂತ ಮಾಡ್ಕೊಂಡು
ಹಾ, ಇದನ್ನೇ ನಾನು ಕ್ಯಾಮರಾ ಡಿಟೆಕ್ಟ್ ಮಾಡಿ ಮಾಡುತ್ತೆ ಅದು.
ಸ್ನೇಹಿತರೆ, ನಿಮಗೆ ಒಂದು ಸ್ವಲ್ಪ ಇಲ್ಲಿ ಬ್ರೀಫಾಗಿ ಹೇಳಬೇಕು ಅಂದರೆ ಇಲ್ಲಿ ನಾನು ಕ್ಯಾಮ್ರಾಗ ನಿಮಗೆ ತೋರಿಸ್ಬೋದು. ಸರ್ ಹೇಳ್ದ ಹಾಗೆ ನೋಡಿ, ಇಲ್ಲಿ ಯಾವುದೋ ಒಂದು ಸಿಗ್ನಲ್ ಇದೆ ಅಂದರೆ ಈಗ ಸದ್ಯ ಇದು ಮೊಡೋರೋಟೋ ಸಿಗ್ನಲ್ ಹೇಗಿರುತ್ತೆ ಅಂದರೆ ಇದು ಟ್ರಾಫಿಕ್ ಸಿಗ್ನಲ್ಲು ಇಲ್ಲಿಂದ ಒಂದು ಝೋನ್ ಥರ ಅದೇ ಆಟೋಮೆಟಿಕ್ಕಾಗಿ ಕನ್ಸಿಡರ್ ಮಾಡುತ್ತಲ್ವ ಸರ್?
ಇದರಲ್ಲಿ ಏನಂದ್ರೆ ಎರಡು ಮೋಡ್ ಇದೆ. ಒಂದು ವಿ ಎ ಸಿ ಮೋಡ್ ಏನು ಹೇಳಿದೆ ಅಲ್ಲ ನಾನು, ಅದು ಒಂದು. ಇದರದ್ದೇ ಅಡ್ವಾನ್ಸ್ಡ್ ಮೋಡ್ ಅಂದ್ರೆ ಎ ಟಿ ಸಿ ಎಸ್ ಅಂತ, ಅಡ್ಯಾಪ್ಟಿವ್ ಟ್ರಾಫಿಕ್ ಕಂಟ್ರೋಲ್ ಸಿಸ್ಟಮ್. ಇದೇನಂದ್ರೆ ಒಂದು ಒಂದು ಇಂಡಿವಿಜುವಲ್ ಜಂಕ್ಷನ್ ಮೇಲೆ ನಾನು ಹೇಳ್ದಂಗೆ ವೆಹಿಕಲ್ ಸಂಖ್ಯೆ ನೋಡ್ಕೊಂಡು ಟೈಮ್ ಅಡ್ಜಸ್ಟ್ ಮಾಡ್ಕೊಳ್ಳುತ್ತೆ ವಿ ಎ ಸಿ ಅನ್ನೋದ್ರಲ್ಲಿ.
ಓಕೆ
ಈ ಮಾಡರೇಟೋ ಅಥವಾ A T C S mode ನಮ್ಮ ಇದರಲ್ಲಿ ಅದೇನಂದ್ರೆ ಒಂದು ನಾಲ್ಕೈದು ಸಿಗ್ನಲ್ ಇದನ್ನ ಗ್ರೂಪ್ ಮಾಡ್ತಾರೆ ಬೇಸ್ಡ್ ಆನ್ ಟ್ರಾಫಿಕ್ ಫ್ಲೋನ ಅಸೆಸ್ ಮಾಡಿ. ಇವು ಈ ನೀವು ನೋಡ್ದಂಗೆ ಇದಿಷ್ಟು ಒಂದು ಗ್ರೂಪ್ ಆದ್ರೆ ಇಲ್ಲಿ ಮೂವ್ ಆಗುವಂತ ಟ್ರಾಫಿಕ್ ಸಿಗ್ನಲ್ ಟ್ರಾಫಿಕ್ ಫ್ಲೋನ ಕನ್ಸಿಡರ್ ಮಾಡ್ಕೊಂಡು ಅವು ನಾಲ್ಕು ಸಿಗ್ನಲ್ಗಳು ಕೋಆರ್ಡಿನೇಟ್ ಮಾಡ್ಕೊಂಡು ಸಿಂಕ್ರೊನೈಸ್ ಮಾಡ್ತವೆ. ಅದು adaptive traffic control system.
Super super.
Individual ಆಗಿ ಇದೊಂದೇ ಸಿಗ್ನಲ್ ವಾಹನ ಸಂಖ್ಯೆಯನ್ನು ಮಾಡ್ಕೊಂಡ್ರೆ ಎ ಟಿ ಸಿ, ಇದು ವಿ ಎ ಸಿ ಅಂತ ಆಗುತ್ತೆ. ಈ ತರ ಟ್ರಾಫಿಕ್ ಫ್ಲೋ ಮೇಲೆ ಇದಿಷ್ಟು ಕಾರಿಡಾರ್ ಅಲ್ಲಿ ಮಾಡಿದ್ರೆ ಅದು ಎ ಟಿ ಸಿ ಎಸ್. ಅಷ್ಟು ಇದನ್ನ ಕೋಆರ್ಡಿನೇಟ್ ಮಾಡಿ ಸಿಂಕ್ರೊನೈಸ್ ಮಾಡಿ ಅದೇ ಆಗುತ್ತೆ, ಆಟೋಮೇಟೆಡ್.
ಆಟೋಮೆಟಿಕ್ ಆಗಿ ಅದೇ ಯಾವ ರೂಟ್ ನ ಫ್ರೀ ಮಾಡಬೇಕು
ಫ್ರೀ ಮಾಡಬೇಕು ಅಂತ ಕೋಆರ್ಡಿನೇಟ್ ಮಾಡ್ಕೊಂಡು ಅಷ್ಟರಲ್ಲೂ ಸ್ಮೂತ್ ಆಗಿ ಫ್ಲೋ ಆಗ್ಬೇಕು, ಆ ತರ ನೋಡ್ಕೊಳ್ತದೆ.
ಹ್ಮ್ ನೋಡಿ, ಇದು ಆಟೋಮೆಟಿಕ್ ಸಿಂಕ್ರೊನೈಸ್ ಅಂದ್ರೆ ನಾನು ಇದನ್ನು ಕನ್ಸಿಡರ್
ಅದು ನೀವು ಇಲ್ಲಿಂದ ಹೊರಟಾಗ ಒರಿಜಿನ್ ಡೆಸ್ಟಿನೇಷನ್ ತರ ನಾವು ಅದು ಸರ್ವೆ ಮಾಡ್ಕೋತಾರೆ, ಎಲ್ಲಿಂದ ಹೊರಟ್ರೆ ಎಲ್ಲಿಗೆ ಹೋಗ್ತಾರೆ ಅಂತ. ಅದರ ಬೇಸಿಸ್ ಮೇಲೆ ಇಲ್ಲಿಂದ ಹೊರಟವ್ರು ಸ್ವಲ್ಪ ಎಲ್ಲಾ ಸಿಗ್ನಲ್ಗಳು ಸಿಂಕ್ರೊನೈಸ್ ಆಗ್ಬೇಕು, ಟೈಮ್ ವೇಸ್ಟ್ ಕಡಿಮೆ ಆಗ್ಬೇಕು, ವೆಯ್ಟ್ ಮಾಡೋದು, ಆ ತರ ಮಾಡ್ಕೊಳ್ತದೆ.
ಹ್ಮ್ ಸೂಪರ್ ಸರ್. ಇದು ಎಸ್ಕಾರ್ಟ್ ಅಲ್ಲ?
ಹೌದು, ಎಸ್ಕಾರ್ಟ್ ವೆಹಿಕಲ್. ನಾವು ಏನೇನು ಔಟ್ ರೈಡರ್ಸ್ ಅಂತ ಇದೆ, ಯಾರು ವಿ ಐ ಪಿ ಬಂದಾಗ ಅವರು ಬೆಂಗಾವಲಿಗೆ ಯಾವ ತರ ವಾಹನ ಬಳಸ್ತಾ ಇದ್ರು.
ಇದು ನೈನ್ಟೀನ್ ಏಯ್ಟಿ ಒನ್ ಅಲ್ಲಿ ಹೇಗೆ ಎಸ್ಕಾರ್ಟ್ ಒದಗಿಸ್ತಾ ಇತ್ತು ಗೌರ್ಮೆಂಟ್ ಅನ್ನೋ ರೀತಿಯಾಗಿ, ಟ್ರಾಫಿಕ್ ಹೇಗೆ ಎಸ್ಕಾರ್ಟ್ ಅನ್ನ ಕೊಡ್ತಾ ಇತ್ತು ಅಂತ.
ಇದು ನೈನ್ಟೀನ್ ಏಯ್ಟಿ
ಅವಾಗಿನ ಪ್ರಮುಖವಾದಂಥ ಗಣ್ಯ ವ್ಯಕ್ತಿಗಳು ಬಂದಾಗ ಯಾವ ಥರ ಯಾವ ವಾಹನಗಳನ್ನು ಬಳಸ್ತಾ ಇದ್ರು.
ಇದು ನೈನ್ಟೀನ್ ಸಿಕ್ಸ್ಟಿ ಒನ್ ಎಲಿಜಬೆತ್ ಬೆಂಗಳೂರಿಗೆ ಬಂದಾಗ, ಎಲಿಜಬೆತ್ ರಾಣಿ ಬೆಂಗಳೂರಿಗೆ ಬಂದಾಗ ಎಸ್ಕಾರ್ಟ್ ಅನ್ನು ಕೊಟ್ಟಂತ ಫೋಟೋ, ಹಳೆ ಫೋಟೋ. ತುಂಬಾ ಎಕ್ಸ್ಕ್ಲೂಸಿವ್, ತುಂಬಾ ವಿಶೇಷ ಅನ್ಸುತ್ತೆ ಸರ್. ಓಕೆ, ಅದು ಆನರಬಲ್ ಪ್ರೈಮ್ ಮಿನಿಸ್ಟರ್ ಪ್ರಧಾನಮಂತ್ರಿ ಶ್ರೀಮತಿ ಇಂದಿರಾ ಗಾಂಧಿ ಅವರು ಬೆಂಗಳೂರಿಗೆ ಬಂದಾಗ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಎಸ್ಕಾರ್ಟ್ ಅನ್ನು ಕೊಟ್ಟರು.
ಹೌದು.
ಸರ್, ಇದು ಸರ್
ಇವಾಗಿನ ಇವಾಗ ನಾವೇನ್ ಬಳಸ್ತಾ ಇದೀವಿ ಅದು ಆ ವಾಹನಗಳನ್ನ ತೊ- ನೋಡ್ಬೋದು ನೀವು.
ಹ್ಮ್ ಹ್ಮ್
ಅದು ಬುಲೆಟ್ ಮಾಡಿಫೈ ಮಾಡಿದೆ.
ಹ್ಮ್ ಹ್ಮ್
ಇದು ನಾವು ಈ ಟೈಮಲ್ಲಿ ಕರೆಂಟ್ಲಿ ನಾವು ಇದನ್ನ ವಾಹನ ಯೂಸ್ ಮಾಡ್ತಾ ಇದೀವಿ. ನೀವು ಅಲ್ಲಿ ನೋಡ್ದಂಗೆ ಆ ಬೈಕಿಂದ ಈ ಬೈಕ್ಗಳನ್ನ ಯೂಸ್ ಮಾಡ್ತಾ ಇದೀವಿ.
ಓಕೆ ಓಕೆ
ಇದೇ ಎಸ್ಕಾರ್ಟ್ ಡ್ಯೂಟಿಗಳಿಗೆ.
ಹ್ಮ್ ಏನೋ ಸ್ಪೆಷಾಲಿಟಿ ಇದೆ ಸರ್ ಈ ವಾಹನಗಳಲ್ಲಿ ಏನಾದ್ರು ಕ- ಆ,
ಹಾ, ಸ್ವಲ್ಪ ಮಾಡಿಫೈ ಮಾಡಿದೆ ಬುಲೆಟ್ ಇದನ್ನ. ಇದು ನಮ್ಮ ಟ್ರಾಫಿಕ್ ವಾರ್ಡನ್ ಸಂಸ್ಥೆ, ಇದು ವಾಲಂಟ್ರಿ ಆರ್ಗನೈಸೇಷನ್ ಇರುತ್ತೆ. ನೀವು ನೋಡಿರ್ಬೋದು, ನಮ್ಮ ಟ್ರಾಫಿಕ್ ಪೊಲೀಸರಿಗೆ ಅಸಿಸ್ಟ್ ಮಾಡ್ತಾರೆ ಅವರು. ಅವರಿಗೆ ಬೇಕಾದಂಥ ಟ್ರೈನಿಂಗ್ ಕೊಟ್ಟಿರ್ತೀವಿ.
ಹ್ಮ್
ಅವರು ವಾಲಂಟರಿಯಾಗಿ ಬಂದು ಅವರ ಕರ್ತವ್ಯದಲ್ಲಿ ಆ, ಅವ್ರು ಬೇರೆ ಕೆಲಸ ಮಾಡ್ತಾ ಇರ್ತಾರೆ, ಪ್ರೊಫೆಷನ್ ಬೇರೆ ಇರುತ್ತೆ ಅವರು. ಅವ್ರು ಏನೋ ಸಮಾಜಕ್ಕೆ ಏನೋ ಒಂದು ಕೊಡುಗೆ ಕೊಡಬೇಕು ಅನ್ನೋ ಉದ್ದೇಶದಿಂದ ಒಂದು ವಾರದಲ್ಲಿ ಒಂದು ಎರಡು ದಿನ ಮೂರು ದಿನ ಟೈಮ್ ಮಾಡ್ಕೊಂಬಂದು ಟ್ರಾಫಿಕ್ ಮ್ಯಾನೇಜ್ ಮಾಡೋದ್ರಲ್ಲಿ ನಮ್ಮ ಟ್ರಾಫಿಕ್ ಪೊಲೀಸರಿಗೆ ಅವರು ಸಹಾಯ ಮಾಡ್ತಾರೆ.
ಓ ಸೂಪರ್.
ಅದು ಒಂದು ವಾಲಂಟರಿ ಸಂಸ್ಥೆ.
ಟ್ರಾಫಿಕ್ ವಾರ್ಡನ್ ಸಂಸ್ಥೆ ಅಂತಾನೆ ಇದೆ.
ಹೌದೌದು, ಟ್ರಾಫಿಕ್ ವಾರ್ಡನ್.
ಸ್ವಯಂ ಸೇವಾ ಕಾರ್ಯಕರ್ತರ ರೀತಿ ಯಾರಾದ್ರೂ ನಾನು ಸಿಗ್ನಲ್ಗಳಲ್ಲಿ ಈ ತರದೊಂದು ಸೇವೆ ಕೊಡ್ತೀನಿ ಅಂತ ಹೇಳಿದ್ರೆ ಅವರೇ ವಾಲಂಟಿಯರ್ ಇದಕ್ಕೆ ಏನಾದ್ರು ಏಜ್ ಇದೆಯಾ ಸರ್?
ಎನ್ರೋಲ್ ಆಗ್ಬೇಕಲ್ಲಿ, ಎನ್ರೋಲ್.
ಏಜ್ ಲಿಮಿಟ್ ಏನಾದ್ರು?
ಏಜ್ ಏಜ್ ಲಿಮಿಟ್ ಇದೆ ಮತ್ತು ಅವರಿಗೆ ವಿಶೇಷವಾದ ತರಬೇತಿನೂ ನೋ- ಕೊಡಕ್ಕಾಗತ್ತೆ. ಇಪ್ಪತ್ತೈದರಿಂದ ಐವತ್ತೈದು ವರ್ಷದ ಒಳಗಡೆ.
ಓಕೆ, ಇಪ್ಪತ್ತೈದರಿಂದ ಐವತ್ತೈದು ವರ್ಷದ ಒಳಗಡೆ ಇರೋರು ಯಾರು ಬೇಕಾದ್ರೂ ಈ ರೀತಿಯಾಗಿ ಸರ್ವಿಸ್ ಕೊಡ್ಬೋದು. ಇದಕ್ಕೆ ಏನಾದ್ರು ಪೇಮೆಂಟ್ ಆ ಥರದ್ದು ಏನಿಲ್ಲ, ವಾಲಂಟಿಯರ್ ಅಂದ್ರೆ
ವಾಲಂಟರಿ ಸರ್ವಿಸ್ ಮಾಡ್ತಾರೆ ಅವರು.
ಅವ್ರಿಗೂ ನಿಮ್ಮ ರೀತಿ ಏನಾದ್ರು ಈ ಟೈಮ್ ಇರುತ್ತಾ ಸರ್, ಈ ಥರ ಇದು ಆಗಿ?
ಈ ಯೂನಿಫಾರ್ಮ್ಗಳ ಬಗ್ಗೆ ನಮಗೆ ಮಾಹಿತಿ ಸಿಗುತ್ತೆ. ಯಾವ ಥರ ಮೊದಲು ಹೆಂಗ್ ಬಳಸ್ತಾ ಇದ್ರು, ಈಗ ಹಾಫ್ ಪ್ಯಾಂಟ್ ನೋಡ್ತಾ ಇದ್ರಿ, ಇದು ಯಾವ ವರ್ಷದಲ್ಲಿತ್ತು, ಯಾವ ಥರ ಆಯ್ತು, ನೀವು ಇಲ್ಲಿ ತೋರಿಸ್ತಾ ಹೋದ್ರೆ ಜನಕ್ಕೆ ಗೊತ್ತಾಗುತ್ತೆ ಅನ್ಸುತ್ತೆ.
ನೈನ್ಟೀನ್ ತರ್ಟಿ ತ್ರೀ
ತರ್ಟಿ ತ್ರೀನಲ್ಲಿ ಇತ್ತು. ನೆಕ್ಸ್ಟ್ ಹೆಂಗೆ ಯಾವ ಬಟ್ಟೆನ ಅಳವಡಿಸ್ಕೊಳಕ ಯೂನಿಫಾರ್ಮ್ ಹೆಂಗಾಯ್ತು, ಮತ್ತೆ ಯಾವಾಗ ಪ್ಯಾಂಟ್ ಬಂತು.
ಇದು ನೈನ್ಟೀನ್ ಫಿಫ್ಟಿ ಸೆವೆನ್, ಅದು nineteen thirty three, nineteen fifty seven sir?
ಹೌದು.
ಇದು ಕೆಳಗಿಂದು ಕೂಡ ನೈನ್ಟೀನ್ ಫಿಫ್ಟಿ ಸೆವೆನ್ ಅಲ್ಲಿ.
ಹೌದು ಹೌದು ನೈನ್ಟೀನ್ ಸೆವೆಂಟಿ ತ್ರೀ ಟೈಮಲ್ಲಿ ಅಲ್ಲಿ ಹಾಫ್ ಪ್ಯಾಂಟಿಂದ ಪೂರ್ತಿ ಇದು ಬರುತ್ತೆ ನಮಗೆ.
ಹ್ಮ್ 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 ಆಗಿದ್ದಂಥ ಟ್ರಾಫಿಕ್ ಪೊಲೀಸ್ನವರು ತಲೆಯ ಟೋಪಿ ಆಗಿರ್ಬೋದು, ಟರ್ಬನ್ ಯಾವ ರೀತಿ ಹಾಕ್ತಾ ಇದ್ರು, ಬೆಲ್ಟ್ ಯಾವ ರೀತಿ
ಹೌದು, ಟರ್ಬನ್ ಯಾವ ಥರ, ಅವ್ರ ಹ್ಯಾಟ್ ಯಾವ ಥರ ಇತ್ತು ಎಲ್ಲ ನೋಡ್ಬೋದು ನೀವು.
ಇದು ಅಪ್ ಟು ಎಲ್ಲಿವರೆಗೂ ಇದೇ ತರದ ಸರ್, ಈ ತರ ಚಡ್ಡಿ Nineteen seventy three.
ಅದೇ nineteen seventy three. Next ನೋಡಿದ್ರೆ ಗೊತ್ತಾಗತ್ತೆ.
ಹ್ಮ್ ಓಕೆ, ಈ ಕಡೆ ಮೂವ್ ಆಗ್ಬೋದ. ನೈನ್ಟೀನ್ ಸೆವೆಂಟಿ ತ್ರೀಗೆ ಪ್ಯಾಂಟ್ ಬಂದಿದ್ದು, ನೈನ್ಟೀನ್ ಸೆವೆಂಟಿ ತ್ರೀ.
ಮತ್ತೆ ಇನ್ನೊಂದು ವಿಶೇಷವಾದಂಥ ಇದು ಒಂದು ಎರಡು ವರ್ಷ ಕಾಲದಲ್ಲಿ ಈ ಥರ ಒಂದು ಯೂನಿಫಾರ್ಮ್ನ ಬಳಸ್ತಾ ಇದ್ರು. ಅದು ಒಂದು ಇದನ್ನ ನೋಡ್ಬೋದು.
ಯಾವಾಗ ಸರ್? ಅವಾಗ
ಹೌದು, ಒಂದು ಟೂ ಇಯರ್ಸ್ ಟೈಮ್ಗೆ ನೈನ್ಟೀನ್ ಎಂಬತ್ತೆರಡರಿಂದ ಎಂಬತ್ನಾಲ್ಕರ ತನಕ ಈ ಥರ ಉಡುಪನ್ನ ಧರಿಸಕ್ಕೆ ಸ್ಟಾರ್ಟ್ ಮಾಡಿದರು
ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಹ್ಮ್ ಹ್ಮ್ ಸಾವಿರದ ಒಂಬೈನೂರ ಎಂಬತ್ತು ಹ್ಮ್ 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 ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಅಂದಿನ ಕರ್ನಾಟಕದ ಮುಖ್ಯಮಂತ್ರಿ ಆಗಿದ್ದಂಥ ಗುಂಡೂರಾವ್ ಅವರು ಲಂಡನ್ ಮತ್ತು ಯು ಕೆ ಭೇಟಿ ನೀಡಿದಾಗ ಅಲ್ಲಿನ ಸಮವಸ್ತ್ರವನ್ನ ಇಲ್ಲಿ ಕೊಡಬೇಕು ಅಂತ ಇಂಟ್ರೆಸ್ಟ್ ಇಂದ ಮಾಡಿದಂಥ ಹಾ ಹಾ ಆಲ್ಮೋಸ್ಟ್ ಹಾ ಹ್ಮ್ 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 ವೈಟ್ ಸೇಮ್ ಇದೆ, ಈಗ ಒಂದ್ ಸ್ವಲ್ಪ ಪ್ಯಾಂಟು ಕಾಕಿ ಆಗಿದೆ ಇದು.
ಪೊಲೀಸರು. ನೀವು ಟ್ರಾಫಿಕ್ ಪೊಲೀಸ್ ಏನು ನೋಡ್ತೀರಾ? ಹೌದು ಹೌದು ಹೌದು, ಒಂದು ಎರಡು ವರ್ಷ ಇದನ್ನ ಬಳಸಲಾಯ್ತು. ಪೊಲೀಸರು ಇದನ್ನ ಯೂಸ್ ಮಾಡ್ತಾ, ನೀವು ಕಾಕಿ ಬದಲು ಇದನ್ನ ಯೂಸ್ ಮಾಡ್ತಾ ಇದ್ರು. ಹೌದು, ಪ್ಯಾಂಟ್ ನೇವಿ
ಓಕೆ, ಹ್ಯಾಟ್ ಯಾಕೆ ಚೇಂಜ್ ಮಾಡಿದ್ರು ಸರ್?
ಹ್ಯಾಟು ಲಂಡನ್ ಪೊಲೀಸ್ ಏನಿತ್ತು ಅದನ್ನ ಇಲ್ಲ ಅಳವಡಿಸ್ಬೇಕು ಅನ್ನೋ ಉದ್ದೇಶದಿಂದ ಅದು ಸ್ವಲ್ಪ ಚೇಂಜ್ ಆಗಿತ್ತು ಡಿಸೈನ್ ಆ ಟೈಮಲ್ಲಿ.
ಹ್ಮ್ ಹ್ಮ್
ನಂತರ ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ನಂತರ ನಾವು ಮಾಮೂಲಿ ಇವಾಗ ಏನು ಯೂಸ್ ಮಾಡ್ತಾ ಇದೀವಿ ಅದಕ್ಕೆ ವಾಪಸ್ ಬರಲಾಯಿತು.
ಹ್ಮ್ ಬಟ್ ಆ ಕ್ಯಾ ಆ ಕ್ಯಾಪ್ನು ಫುಲ್ ಚೇಂಜ್ ಮಾಡಿ ಇದು ಮಾಡಿದ್ದಾರೆ. ಇದು ಆ, ಈ ಪ್ರೆಸೆಂಟ್.
ಹೌದು, ಹಾಂ, ಇದು ಸಬ್ ಇನ್ಸ್ಪೆಕ್ಟರ್ ಅಥವಾ ಎ ಎಸ್ ಐನಿಂದ ಇದು ಸಬ್ ಇನ್ಸ್ಪೆಕ್ಟರ್ ಉಡುಪಿದು ನೀವು ನೋಡ್ಬೋದು.
ಹ್ಮ್ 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 ಹ್ಮ್
ಇನ್ಸ್ಪೆಕ್ಟ್ರು ಇದು ಈ ಥರ ಇದು ಇಲ್ಲ ಈಗ, ನಾವು ಬರೀ ಕ್ರಾಸ್ ಬೆಲ್ಟ್ ಮಾತ್ರ ಇದೆ ಈಗ.
ಹ್ಮ್ ಹ್ಮ್ ಹಾ
ನೀವು ಮಾಡ್ರನ್ ಡೇ ಇವಾಗ ಪ್ರೆಸೆಂಟಾಗಿ ನಾವು ಏನೇನು ಎಕ್ವಿಪ್ಮೆಂಟ್ ಯೂಸ್ ಮಾಡ್ತಾ ಇದೀವಿ ಇದ್ರ ಬಗ್ಗೆ ನೀವು ಅಲ್ಲೆಲ್ಲ ನೋಡಿದ್ರಲ್ಲ, ಅಲ್ಲಿಂದ ಬಂದು ಈಗ ಮಾಡ್ರನ್ ಡೇನಲ್ಲಿ ನಾವೇನು ಯೂಸ್ ಮಾಡ್ತಾ ಇದೀವಿ, ಬಾಡಿ ಓನ್ ಕ್ಯಾಮ್ರಾ, ಹಾಂ, ಅದು ಬ್ಲಿಂಕರ್, ಹ್ಯಾಂಡ್ ಹೆಲ್ಡ್ ಬ್ಲಿಂಕರ್ ಅದು.
ಓಕೆ, ಚೇಂಜಸ್ ಆಗಿದೆಯಲ್ಲ. ಹ್ಮ್ ಹ್ಮ್ ಇದು ಬಾಡಿ ಓನ್ ಕ್ಯಾಮ್ರಾ ಫ್ರಂಟ್ ಅಲ್ಲೇ. Okay. ಹ್ಮ್ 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 ಹ್ಮ್
ಈಗ ಬಾಡಿ ಓನ್ ಕ್ಯಾಮ್ರಾ ಕಂಪಲ್ಸರಿ. ನಮ್ಮದು ವಾಕಿ ಟಾಕಿ ಯಾವ ಥರ ಇದೆ ಇದಿಷ್ಟು ನಾವು ಇದು ರೈನ್ ಕೋಟ್ ಇರ್ಬೋದು,
ಹ್ಮ್ ಈಗ ಸದ್ಯ ಹ್ಮ್ ಹ್ಮ್ ಹ್ಮ್
ರಿಫ್ಲೆಕ್ಟರ್ ಜಾಕೆಟ್ಸ್, ಈ ಥರ ಇದಿಷ್ಟು ಇವಾಗ ನಾವು ಕರೆಂಟ್ಲಿ ಯೂಸ್ ಮಾಡ್ತಾ ಇರೋಂಥ ಯೂನಿಫಾರ್ಮ್.
ಹ್ಮ್ ಹ್ಮ್ ಇದು ಬಾಡಿ ಓನ್ ಕ್ಯಾಮ್ರಾ.
ಹೌದು
ಇದರಲ್ಲೂ ಕೂಡ ಕ್ಯಾಮ್ರಾ ಇರುತ್ತೆ, ವಿತ್ ವಾಯ್ಸು ರೆಕಾರ್ಡ್ ಆಗುತ್ತೆ ಸರ್.
ಹೌದು, ವಾಯ್ಸ್ ರೆಕಾರ್ಡ್ ಆಗುತ್ತೆ, ಲೈವ್ ಸ್ಟ್ರೀಮ್ ಕೂಡ ಮಾಡ್ಬೋದು.
ಲೈವ್ ಸ್ಟ್ರೀಮ್ ಕೂಡ ಮಾಡ್ಬೋದು. ಅವ್ರು ಎಲ್ಲಾದ್ರೂ ಇದ್ರೆ ಆಕ್ಚುಲಿ ಅಲ್ಲಿಂದನೂ ಕೂಡ ಲೈವ್ ಸ್ಟ್ರೀಮ್ ಕೂಡ ಹೋಗುತ್ತೆ.
ಯಾವ್ದಾದ್ರು ಕೇಸ್ ದಾಖಲು ಮಾಡುವಾಗ ಏನಾದರೂ ಈ ಮುಖ್ಯವಾದಂಥ ಯಾವ್ದಾದ್ರು ಘಟನೆ ಆಗ್ತಾ ಇದ್ರೆ ಅಂಥ ಟೈಮಲ್ಲಿ ಅವರು ರೆಕಾರ್ಡ್ ಮಾಡ್ಕೋತಾರೆ.
ಹಾ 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 ಹ್ಮ್ ಹ್ಮ್
ರೆಕಾರ್ಡ್ ಆನ್ ಆಗಿರುತ್ತೆ, ಲೈವ್ ಸ್ಟ್ರೀಮ್.
ಹ್ಮ್ ಏನೋ ಸ್ಥಳ ಮಹಜರು ಆ ಥರದ್ದೆಲ್ಲ ಹೋದಾಗ ಆ ಥರದ್ದೇನೆಲ್ಲ.
ಹಾಂ
ಇದು ರಿಫ್ಲೆಕ್ಟರ್ ಇದಾರೆ, ಪ್ರೆಸೆನ್ಸ್ ಇದೆ ಅವರು ಅನ್ನೋ ತೋರ್ಸೋದಕ್ಕೋಸ್ಕರ.
ಹೌದು, ಯಾವ್ದಾದ್ರು ವಾಹನ ಬಂದರೆ ಗೊತ್ತಾಗ್ಬೇಕಲ್ಲ ಯಾರು ಸಿಬ್ಬಂದಿ ಇದ್ದಾರೆ ಅಂತ.
ಹ್ಮ್ ಹ್ಮ್
ಹೆಡ್ ಕಾನ್ಸ್ಟೇಬಲ್ ಅವ್ರು ಸ್ಲೌಚ್ ಹ್ಯಾಟ್ ಥರ ಹಾಕ್ತಾರೆ. ಈಗ ನೀವು ಏನು ನೋಡ್ತೀರಾ ಅದೇ ಇದೆ, ಸ್ಲೌಚ್ ಹ್ಯಾಟ್ ಇದೆಯಲ್ಲ ಅದು.
ಇಲ್ಲಿ ಇದು
ಅಲ್ಲಿಂದ ಎ ಎಸ್ ಐಯಿಂದ ಬೇರೆ ಥರ ಬರುತ್ತೆ, ಇನ್ಸ್ಪೆಕ್ಟರ್ ತನಕ ಒಂದು ಕ್ಯಾಪ್ ಬರುತ್ತೆ.
ಹ್ಮ್ ಹ್ಮ್
ಅಲ್ಲಿಂದ ಮೇಲಧಿಕಾರಿಗಳಿಗೆ ಅದು ಚೇಂಜ್ ಆಗುತ್ತೆ ಆ ಥರ.
ಹ್ಮ್ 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 ಹಾ
Student association for road safety ಅಂತ, ಮತ್ತು ಇದು ನಮ್ಮದು traffic training and road safety institute.
ಹ್ಮ್
ನಾವು ಯಾವುದೇ ಇದಕ್ಕೆ B M T C drivers ಇರ್ಬೋದು, ಆಟೋ ಡ್ರೈವರ್ಸ್ಗೆ ವಾಹನ ಚಾಲನೆ ಮಾಡೋದ್ರ ಬಗ್ಗೆ ಮತ್ತು ರೋಡ್ ಸೇಫ್ಟಿ ಬಗ್ಗೆ ನಮ್ಮದು ಅವೇರ್ನೆಸ್ ಕೊಡೋಕ್ಕೆ ಒಂದು ಟ್ರೈ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಇದೆ ತಣಿಸಂದ್ರಲ್ಲಿ.
ಹ್ಮ್
ಕಾಂಪ್ರಹೆನ್ಸಿವ್ ಆಗಿ ಯಾವ ಥರ ಚಾಲನೆ ಮಾಡೋದು, ಏನೇನು ಮುಂಜಾಗ್ರತೆ ಕ್ರಮ ವಹಿಸ್ಕೋಬೇಕು, ಎಲ್ಲದ್ರ ಬಗ್ಗೆ ಟ್ರೈನಿಂಗ್ ಕೊಡೋಕ್ಕೆ ಒಂದು ಇನ್ಸ್ಟಿಟ್ಯೂಟ್ ಇದೆ. ಇದು Students Association for Road Safety ಅಂತ.
ಹ್ಮ್
ಇದು ಶ- ಶಾಲೆಗಳಲ್ಲಿ ರೋಡ್ ಸೇಫ್ಟಿ ಅವೇರ್ನೆಸ್ ಮೂಡ್ಸೋಕ್ಕೆ ಒಂದು ಆರ್ಗನೈಸೇಷನ್ ಥರ ಇದು. ಇದು ಹೋಗಿ- ಹೌದು, ಹೌದು.
ಟ್ರಾಫಿಕ್ ಒಂದು ಆರ್ಗನೈಸೇಷನ್ ತರ ಮಾಡಿ Okay, okay,
ಸ್ಕೂಲ್ಗಳಲ್ಲಿ ಅಸೋಸಿಯೇಷನ್ ಅದು, Student Association for Road Safety ಅಂತ. ಸ್ಕೂಲ್ಗಳಲ್ಲಿ ಹೋಗಿ ಅವೇರ್ನೆಸ್ ಮೂಡಿಸ್ಲಿ, ಮಕ್ಕಳಿಗೆ ಅವೇರ್ನೆಸ್ ಬರಬೇಕು ಅಂತ.
ಓಕೆ, ಇದು ಸ್ಟೂಡೆಂಟ್ಸ್ಗಳಿಗೆಲ್ಲ ಅವೇರ್ನೆಸ್ ಮೂಡಿಸ್ತಾ ಇರ್ಬೋದು. ಆ ಥರದ್ದೊಂದು ಟ್ರಾಫಿಕ್ ಪಾರ್ಕ್ ಅಂತ
ಟ್ರಾಫಿಕ್ ಪಾರ್ಕ್ ಅಂತ ಇದೆ, ಹೌದು.
ಅಲ್ಲೇ ಟ್ರಾಫಿಕ್ ಪಾರ್ಕ್ ಕರ್ಕೊಂಡು ಬಂದು ಸ್ಟೂಡೆಂಟ್ಸಿಗೆ ಆ ಥರದೊಂದು ಟ್ರಾಫಿಕ್ ಅವೇರ್ನೆಸ್.
ಅಲ್ಲಿ ರೋಡ್ ಬಗ್ಗೆ ಸಿಗ್ನಲ್ಗಳಿವೆ, ಮತ್ತೆ ರೋಡ್ ಮಾರ್ಕಿಂಗ್ ಇದೆ, ಯಾವ ತರ ಓ- ಚಾಲನೆ ಮಾಡಬೇಕು, ಯಾವ ಸಿಗ್ನಲ್ ಬಂದ್ರೆ ಯಾವ ಸೈನ್ಸ್ ಎಲ್ಲ, ಸೈನ್ ಬೋರ್ಡ್ ಎಲ್ಲ ಡಿಸ್ಪ್ಲೇ ಆಗುತ್ತೆ, ಯಾವ ಸೈನ್ ಅಂದ್ರೆ ಯಾವ ತರ. ಕಂಪ್ಲೀಟ್ ಆಗಿ ಅಲ್ಲಿ ಪಾರ್ಕ್ಗೆ ಹೋದ್ರೆ ಎಲ್ಲ ಮಾಹಿತಿ ಸಿಗುತ್ತೆ, ಪ್ರಾಕ್ಟಿಕಲ್ ಆಗಿ ಸಿಗುತ್ತೆ ಅದರಲ್ಲಿ.
ಹ್ಮ್ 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 ರಸ್ತೆಯ ಸುರಕ್ಷತೆ ಆಗಿರ್ಬೋದು, ವೈಲೇಷನ್ ಆಗಿರ್ಬೋದು, ರೂಲ್ಸ್ ಬ್ರೇಕ್ ಆಗಿರ್ಬೋದು, ಇದು ಬೆಳೆದು ಬಂದ ಹಾದಿ.
ಹೌದು, ಈ ಟ್ರಾಫಿಕ್ ಎನ್ಫೋರ್ಸ್ಮೆಂಟ್ ಮಾಡೋದ್ರಲ್ಲಿ ನಾವು ಏನೇನು ಎಕ್ವಿಪ್ಮೆಂಟ್ ಇಂದ ಸ್ಟಾರ್ಟ್ ಮಾಡಿದ್ವಿ, ಯಾವ ಥರ ಮೊದಲು ನೈನ್ಟೀನ್ ಸೆವೆಂಟಿ ತ್ರೀನಲ್ಲಿ ಯಾವ ಥರ ಆಗ್ತಾ ಇತ್ತು, ಇವತ್ತು ಏನೇನು ಎಕ್ವಿಪ್ಮೆಂಟ್ ಯೂಸ್, ಈಗ ಎನ್ಫೋರ್ಸ್ ಮಾಡೋದು ಇದಲ್ಲ ನಮ್ಮ ಕರ್ತವ್ಯ ಅಲ್ಲ, ಏನೇನು ಎಕ್ವಿಪ್ಮೆಂಟ್ ಯೂಸ್ ಮಾಡ್ತಾ ಇದ್ವಿ ಅದ್ರ ಬಗ್ಗೆ ನಮಗೆ ಮಾಹಿತಿ ಸಿಗುತ್ತೆ, ಎಲ್ಲ ಎಕ್ವಿಪ್ಮೆಂಟ್ ಬಗ್ಗೆ.
ಹ್ಮ್
ಮೊದಲು ಯಾವ ಥರ ಸ್ಟಾಪ್, ಅವಾಗೆಲ್ಲ ಈ ಫಿಫ್ಟಿ ಸಿ ಸಿ ಮೇಲೆ ಡಬಲ್ ರೈಡಿಂಗ್ ಎಲ್ಲ ಹೋಗೋದೆಲ್ಲ ಅಫೆನ್ಸ್, ಆ ಥರ ಅಫೆನ್ಸನ್ನ ಹಿಡಿತಾ ಇದ್ರು. ನೀವು ನೋಡಿ.
ಇದು ನೈನ್ಟೀನ್ ಸೆವೆಂಟಿ ತ್ರೀ ಅಲ್ಲಿ, ಸಾವಿರದ ಒಂಬೈನೂರ ಎಪ್ಪತ್ಮೂರಲ್ಲಿ ಡಬಲ್ ರೈಡಿಂಗ್.
ಹೌದು, ಹೌದು. ಅದನ್ನ- ಹೌದು, ಫಿಫ್ಟಿ ಸಿ ಸಿ ಮೇಲೆ ಅದನ್ನ ಹಿಡಿತಾ ಇದಾರೆ ನೋಡಿ.
ಅದು ಫಿಫ್ಟಿ ಸಿ ಸಿ ಮೇಲೆ.
ಮತ್ತೆ ಅವಾಗೆಲ್ಲ ಸ್ವಿಚ್ ಇರ್ಲಿಲ್ಲ, ಈ ಹೈ ಬೀಮ್, ಲೋ ಬೀಮ್ ಅದಕ್ಕೆಲ್ಲ ಬ್ಲ್ಯಾಕ್ ಅನ್ ಮಾಡ್ತಾ ಇರೋದು.
ಹ್ಮ್ ಇದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು.
ಈಗ ಅಲ್ಲಿ ನಿಮ್ಗೆ ಆ ಟೈಮಲ್ಲಿ ಏನೇನು ವೈಲೇಷನ್ಗಳು ಮಹತ್ವವಾಗಿತ್ತು ಅವಾಗೆಲ್ಲ, ಅದು ದೊಡ್ಡ ಇದಾಗ್ತಾ ಇತ್ತು.
ಹ್ಮ್ ಹ್ಮ್
ಅಂದ್ರೆ ಅದು ನಿಮಗೆ ಗೊತ್ತಾಗುತ್ತೆ ನೋಡಿ, ಆ ಕಾಲಘಟ್ಟದಲ್ಲಿ ಯಾವ್ದ್ರ ಮಹತ್ವ ಕೊಡ್ತಾ ಇದ್ರು ನಿಮ್ಗೆ ಟ್ರಾಫಿಕ್ ವೈಲೇಷನ್ಗಳು.
ಹ್ಮ್ ಬಟ್ ಫೈನ್ ಇತ್ತ ಸರ್? ಫೈನ್ ಹಾಕ್ತಿದ್ರು?
ಫೈನ್ ಹಾಕ್ತಾ ಇದ್ರು, ಫೈನ್ ಹಾಕ್ತಾ ಇದ್ರು. ಅದೇ ನೋಡಿ, ಇವಾಗಿನ ತರ ಆನ್ಲೈನ್ ಪೇಮೆಂಟ್ ಇಲ್ಲ. ಇದು ಒಂದು ನಮ್ಮ ಕರ್ನಾಟಕ ಸ್ಟೇಟ್ ಅಲ್ಲಿ ಒಂದು ಬಹಳ ಪ್ರಮುಖವಾದಂತ ಇದು. ಇವಾಗ ಇನ್ನು ಬೇರೆ ಇದ್ರಲ್ಲಿ ಮಾಡ್ತಾ ಇದ್ರು. ಅವಾಗ್ಲೇನೆ ಮೊಬೈಲ್ ಕೋರ್ಟ್ ಅಂತ ಮಾಡಿದ್ರು.
ಓ ಸೂಪರ್.
ಫೈನ್ ಫೈನ್ನ ಕಲೆಕ್ಟ್ ಮಾಡಕ್ಕೆ. ಇದು ಏನಾಗ್ತಾ ಇತ್ತು, ಅದೊಂದು ವ್ಯಾನ್ ನಲ್ಲಿ ಮ್ಯಾಜಿಸ್ಟ್ರೇಟ್ ಇರ್ತಾ ಇದ್ರು, ಮೊಬೈಲ್ ಕೋರ್ಟ್ ಅಂತ ಅವರೇ ಹೋಗಿ ಫೈನ್ ಕಲೆಕ್ಟ್ ಮಾಡೋ ಅಂತ ಅನುಕೂಲ ಮಾಡಿಕೊಟ್ಟಿದ್ರು. ಇದೊಂದು ಅವಾಗಿಂದಾನೇ ಆ, ಮುಂದಾಲೋಚನೆ ಮಾಡಿದ್ರು.
ನೋಡಿ, ನಾನು ವೀಕ್ಷಕರಲ್ಲಿ ನೀವು ಗಮನಿಸ್ಬೋದು, ಒಂದು ವ್ಯಾನ್ ಇದೆ. ಯಾರೆಲ್ಲ ಪ್ರಮುಖ ಸಿಗ್ನಲ್ಗಳಲ್ಲಿ ಈ ಥರದೊಂದು ವ್ಯಾನ್ ನಿಂತ್ಕೊಂಡಿರೋದು, ಯಾರೆಲ್ಲ ರೂಲ್ಸ್ ಬ್ರೇಕ್ ಮಾಡ್ತಾರೋ, ವೈಲೇಷನ್ ಮಾಡ್ತಾರೋ ಅವ್ರನ್ನ ಇಲ್ಲಿ ಕರ್ಕೊಂಡು ಹೋಗಿ ಅಲ್ಲೊಬ್ರು ಮ್ಯಾಜಿಸ್ಟ್ರೇಟ್ ಕೂತಿರೋರು, ಅವ್ರ ಎದುರುಗಡೆನೆ ಅದನ್ನು ಫೈನ್ ಕಟ್ಟಬೇಕಿತ್ತು.
ಹೌದು, ಫೈನ್ ಕಟ್ಟಕ್ಕೆ ಅನುಕೂಲ ಮಾಡ್ಕೊಡ್ಬೇಕಲ್ಲ, ಫೈನ್ ಹಾಕಿದ್ರು. ಮೊಬೈಲ್ ಕೋರ್ಟ್ ಅಂತ ಆ ಕಾಲದಲ್ಲೇನೆ ಮಾಡಿದ್ರು.
ಆನ್ಲೈನ್ ಪೇಮೆಂಟ್ ಆಗಿರ್ಬೋದು, ರೆಸಿಪ್ಟ್ ಆಗಿರ್ಬೋದು ಇರಲಿಲ್ಲ.
ಹ್ಮ್ ಇರೋಂಥ.
ಸೆಂಟರ್ ತರ.
ಹೌದು ಹೌದು.
ಎಲ್ಲ ಒ- ಒಂದೇ ಕಡೆ ಕಂಟ್ರೋಲ್ ಮಾಡೋದು ಎಲ್ಲ ಟ್ರಾಫಿಕ್,
ಎಲ್ಲ technology ಒಂದು hub ತರ ಇದೆ.
ಅದನ್ನು ಮಾನಿಟರ್ ಮಾಡೋದು ಎಲ್ಲ ಒಂದ್ ಈ ಥರ
Smart enforcement center.
Smart enforcement centre. ಸ್ನೇಹಿತರೆ, ಇದು ತುಂಬಾ ಇಂಟ್ರೆಸ್ಟಿಂಗ್ ಅನ್ಸುತ್ತೆ ಸರ್, ಇದ್ರ ಬಗ್ಗೆ ಹೇಳ್ಬೋದು ನೀವು. ಸಂಚಾರ ನಿಯಮ ಜಾರಿಯ
ಇದು ಇದು ನೀವು ನಾನು ಹೇಳ್ದಂಗೆ ಎಕ್ವಿಪ್ಮೆಂಟ್ಗಳು ಏನೇನು ಬಳಸ್ತಾ ಇದ್ರು ಅದು ನಿಮಗೆ ಗೊತ್ತಾಗುತ್ತೆ. ಇದು ಓವರ್ ಸ್ಪೀಡಿಂಗ್ ಡಿಟೆಕ್ಟ್ ಮಾಡೋಕ್ಕೆ ಫಸ್ಟ್ ಬಳಸ್ತಾ ಇದ್ದಂಥ ರೆಡಾರ್ ಇದು.
Wow.
ಇದನ್ನ ಬಳಸಿ ಓವರ್ ಸ್ಪೀಡಿಂಗ್ ಡಿಟೆಕ್ಟ್ ಮಾಡ್ತಾ ಇದ್ರು ಅವಾಗಿನ ಕಾಲದಲ್ಲಿ.
ನೋಡಿ, ಯಾವ್ದಾದ್ರು ವೆಹಿಕಲ್ ಯಾವುದೋ ರಸ್ತೆಯಲ್ಲಿ ಎಷ್ಟು ಸ್ಪೀಡಲ್ಲಿ ಹೋಗ್ತಾ ಇದೆ ಅಂತ ಹೇಳಿ ಕಂಡುಹಿಡಿಲಿಕ್ಕೆ, ಸ್ಪೀಡ್ ಡಿಟೆಕ್ಟ್ ಮಾಡ್ಲಿಕ್ಕೆ ಈ ಥರದೊಂದು ರಡಾರ್, ಡಾಪ್ಲರ್ ರಡಾರ್ ಸಿಸ್ಟಮ್ ಅನ್ನು ಬಳಸ್ತಾ ಇದ್ದಿದ್ದು ಅವಾಗ.
ಅದರದ್ದೇ Speed detect ಮಾಡಿ.
ಇದು ಬೈಕಿಗೆ
ಬೈಕಿಗೆ ಅಳವಡಿಸ್ಕೊಂಡು ಡಿಟೆಕ್ಟ್ ಮಾಡ್ತಾ ಇದ್ರು ಫಸ್ಟ್ ಟೈಮ್. ಇವಾಗ ನೋಡ್ಬೋದು, ನೆಕ್ಸ್ಟ್ ಇದೆ ಹೋದ್ರೆ ಇಂಟರ್ಸೆಪ್ಟರ್ ವೆಹಿಕಲ್ಗಳಲ್ಲಿ ಡಿಟೆಕ್ ಡಿಟೆಕ್ಟ್ ಮಾಡಕ್ ಸ್ಟಾರ್ಟ್ ಮಾಡಿದ್ರಾಗ over speeding with help of camera.
Hmm hmm hmm
Next evolution ಅಂದ್ರೆ ಇದು ವೆಹಿಕಲ್ಗಳು ಇದನ್ನ ನೋಡಿರ್ತೀವಿ ನೀವು.
ಓಕೆ ಓಕೆ ಸರ್, ಈಗ ಪ್ರೆಸೆಂಟ್ ಕೆಲವೊಂದು ವೆಹಿಕಲ್
ಇಂಟರ್ಸೆಪ್ಟರ್ ಪ್ರೆಸೆಂಟ್ ಇದೆ. ಈಗ ಲೇಟೆಸ್ಟ್ ಅಂತಂದ್ರೆ ನಾವು I T ಕ್ಯಾಮ್ರಾಗಳ ಮೂಲಕ ಓವರ್ ಸ್ಪೀಡಿಂಗ್ ಎಲ್ಲ ಡಿಟೆಕ್ಟ್ ಮಾಡಕ್ಕೆ ಕ್ಯಾಮ್ರಾಗಳು, A I enabled cameras use ಮಾಡ್ತಾ ಇದ್ವಿ. ಅದು ನಿಮಗೆ ಗೊತ್ತಾಗುತ್ತೆ.
ಕ್ಯಾಮ್ರಾ ಯಾವ ಸ್ಪೀಡಲ್ಲಿ ಬರ್ತಾ ಇದೆ ಅಂತ ಜಡ್ಜ್.
ಈಗ ನೀವು ಮೈಸೂರು ಬೆಂಗಳೂರು ರೋಡಲ್ಲಿ ಇದೆ, ಏನ್ ಬರ್ತಾ ಇದೆ, ನಮ್ಮಲ್ಲಿ ಏರ್ಪೋರ್ಟ್ ರೋಡಲ್ಲಿ ಇದೆ. ಆ ಥರ ಹೆಂಗೆ ಅಂದ್ರೆ ಟೈಮ್ ಕ್ಯಾಲ್ಕುಲೇಟ್ ಮಾಡುತ್ತೆ ಅದು, ಸ್ಪೀಡು ಡಿಟೆಕ್ಟ್ ಮಾಡುತ್ತೆ ಕ್ಯಾಮ್ರಾಗಳು. ಎ I enabled ಇದೆ.
ಓಕೆ ಓಕೆ
ಆ, ಆ ಕ್ಯಾಮ್ರಾ ಕೆಳಗಡೆ ಹೋದಾಗ ಸ್ಪೀಡ್ ಡಿಟೆಕ್ಟ್ ಮಾಡುತ್ತೆ ಮತ್ತೆ ಸೆಕ್ಷನಲ್ ಸ್ಪೀಡ್ ಡಿಟೆಕ್ಟ್ ಮಾಡುತ್ತೆ. ಒಂದು ಕ್ಯಾಮ್ರಾಯಿಂದ ಇನ್ನೊಂದು ಕ್ಯಾಮ್ರಾ ಮಧ್ಯೆ ಎಷ್ಟು ಡಿಸ್ಟೆನ್ಸ್, ಎಷ್ಟು ಟೈಮ್ ತೊಗೊಂಡ್ರು, ಅದ್ರ ಮೇಲೆ ಅದು ವೈಲೇಷನ್ ಜನರೇಟ್ ಮಾಡಿ ಕಳಿಸುತ್ತೆ.
ಓಕೆ ಓಕೆ
ಈಗ ಲೇಟೆಸ್ಟ್ ಯೂಸ್ ಮಾಡ್ತಾ ಇರೋದು ಅದೇ.
ಹ್ಮ್ ಹ್ಮ್ ಹ್ಮ್
ನಾವು ಅಲ್ಲಿಂದ ಡಾಪ್ಲರ್ ಇಂದ ಇವಾಗ ಎ I enabled cameras ತನಕ.
ಶಬ್ದದ ತರಂಗಗಳಿಂದ ಅದು ಎಷ್ಟು ಸ್ಪೀಡಲ್ಲಿ ಬರ್ತಾ ಇದೆ ಅಂತ ಜಡ್ಜ್ ಮಾಡಿ, ಅವ್ರು ಯಾವ ಸ್ಪೀಡಲ್ಲಿ ಇದ್ದಾರೆ, ಅವ್ರಿಗೆ ಫೈನ್ ಹಾಕ್ಬೇಕು ಏನು ಅಂತ, ಅದು ಡಾಪ್ಲರ್ ಸಿಸ್ಟಮ್. ಅದಾದ್ಮೇಲೆ ಸರ್ ಹೇಳ್ದಾಗೆ, ರಾಘವನ್ ಸರ್ ಹೇಳ್ದಾಗೆ, ಓವರ್ ಸ್ಪೀಡ್ ಪತ್ತೆ ಹಚ್ಚಲಿಕ್ಕೆ ಈ ಥರದ ಒಂದು ಇಂಟರ್ಸ ಇಂಟರ್ಸೆಕ್ಟರ್ನ ಸೆಪ್ಟರ್ನ ಬಳಸಲಿಕ್ಕೆ ಸ್ಟಾರ್ಟ್ ಮಾಡಿದ್ರು.
ಇಂಟರ್ಸೆಪ್ಟರ್.
ಇದು ಒಂದು ಕಡೆ ಒಂದು ಸಿಗ್ನಲ್ಲಿಂದ ಇನ್ನೊಂದು ಸಿಗ್ನಲ್ಗೆ ಇಡ್ತಕ್ಕಂಥ ಎರಡು ಕ್ಯಾಮ್ರಾ ಇನ್ ಬಿಟ್ವೀನ್ ಡಿಸ್ಟೆನ್ಸ್ ಇದೆಯಲ್ಲ, ಆ ಟೈಮಿಂದ ಈ ಟೈಮಿಗೆ ಬರಲಿಕ್ಕೆ ಎಷ್ಟು ಸ್ಪೀಡ್ ತಗೊಳ್ತೋ ಅದ್ರ ಮುಖಾಂತರವಾಗಿ ಅದ್ರ ಸ್ಪೀಡ್ನ ಚೆಕ್ ಮಾಡಲಿಕ್ಕೆ. ಅದ್ಭುತ ಸರ್. ಟೆಕ್ನಾಲಜಿಯನ್ನು ಟ್ರಾಫಿಕ್ಕಿಗೆ ಅಡಾಪ್ಟ್ ಮಾಡ್ಕೊಂಡಿರೋದೇ ಒಂದು ದೊಡ್ಡ ರೆವಲ್ಯೂಷನ್ ಅನ್ಕೋತೀನಿ ಸರ್.
ನಿಮ್ಗೆ ಅದು ಇಲ್ಲಿ ಕ್ಲೀನಾಗಿ ಗೊತ್ತಾಗುತ್ತೆ ನಿಮ್ಗೆ ಎವಲ್ಯೂಷನ್, ಎಲ್ಲಿಂದ ನಾವು ಎಲ್ಲಿ ತನಕ ಬಂದಿದ್ದೀವಿ.
ಹ್ಮ್ ಅದಾದ್ಮೇಲೆ ಚಲನ್ ಕೊಡೋದು.
ಇದು ಎಲ್ಲ ಎಕ್ವಿಪ್ಮೆಂಟ್ಗಳಿಗೆ ಸ್ಪಾಟ್ ಚಲಾನ್ ಜನರೇಟ್ ಮಾಡೋಕ್ಕೆ.
ಹಾಂ ಹಾಂ
ಒಂದ್ಸರಿ ಫೈನ್ ಹಾಕಕ್ಕೆ ಸ್ಟಾರ್ಟ್ ಮಾಡಿದಾಗ ನಾವು ಚಲಾನ್ ಕೊಡೋಕ್ಕೆ ಕೆಲವೊಂದು ಎಕ್ವಿಪ್ಮೆಂಟಿಂದ, ಈಗ ಬ್ಲ್ಯಾಕ್ ಬೆರಿ ಡಿವೈಸ್ ಇಂಥದ್ರಿಂದ ಸ್ಟಾರ್ಟ್ ಮಾಡ್ಕೊಂಡು ಅಲ್ಲೇ ಸ್ಪಾಟಲ್ಲೇ ಫೈನ್ ಕಲೆಕ್ಟ್ ಮಾಡ್ಕೊಳ್ಳೋ ಅಂಥ ಮೆಥಡ್ಗೆ. ಇದು ಬ್ಲ್ಯಾಕ್ ಬೆರಿ ಡಿವೈಸ್ ಇತ್ತು, ಇದಕ್ಕೆ ಚಲಾನ್ ಇದರಲ್ಲೇ ಜನರೇಟ್ ಮಾಡ್ತಾ ಇದ್ರು.
ಓ, ಇದು ತುಂಬಾ ಈಗಲೂ ಇದೆಯಾ ಸರ್?
ಈಗ ನಾವು ಪಿ ಡಿ ಎ ಮಿಷಿನ್. ಇಲ್ಲ ಇಲ್ಲ, ಇವಾಗೆಲ್ಲ ಇಲ್ಲ, ಇದೆಲ್ಲ ಹಳೇದು. ನಾನು ಹೇಳ್ದಂಗೆ ಎರಡ್ ಸಾವಿರದ ನಾಲ್ಕರಲ್ಲಿ ಇದು.
Okay, okay. ಹಾಂ ಹಾಂ
ಇದು ಅಷ್ಟೇ, ಇದು ತುಂಬಾ ಹಳೇದಾಯ್ತು. ಇವಾಗ ಪಿ ಡಿ ಎ ಮಿಷಿನ್ ಮಾಡ್ತೀವ, ಇದರಲ್ಲಿ ಪೇ ಮಾಡ್ಬೋದು, ಕಾರ್ಡ್ ಪೇಮೆಂಟ್ ಅಕ್ಸೆಪ್ಟ್ ಮಾಡ್ಕೊಳುತ್ತೆ ಆ ಥರ.
ಇದು ಆಲ್ಕೋಮೀಟರ್ಗಳು.
ಹ್ಮ್ ಇದು ಆಲ್ಕೋಮೀಟರ್.
ಹೌದು.
ಆಲ್ಕೋಹಾಲ್ ಯಾರಾದ್ರೂ ಸೇವನೆ ಮಾಡಿದ್ರೆ, ಡ್ರಿಂಕ್ ಅಂಡ್ ಡ್ರೈವ್ ಇದ್ರೆ
ಲೆವೆಲ್ ಚೆಕ್ ಮಾಡೋಕ್ಕೆ ಬಳಸುವಂಥ ಆ ಏನೇನು ಬಳಸ್ತಾ ಇದ್ರು ಇದು ಹಳೆ ಎಕ್ವಿಪ್ಮೆಂಟ್ಗಳು.
ಈ- ಈ ಯಾವ ರೀತಿ ಇದು ಕಂಡುಹಿಡಿಯುತ್ತೆ ಅನ್ನೋದು ಏನಾದ್ರು ಇದೆಯಾ ಸರ್ ನಾಲೆಜ್? ಈಗ ಆಕ್ಚುಲಿ ಅವ್ರು ಬ್ರೀದ್ ಮಾಡ್ತಾರೆ.
ಹೌದು, ಬ್ರೀತ್ ಮಾಡ್ತಾರೆ. ಅದು ಎಕ್ವಿಪ್ಮೆಂಟ್ ಇತ್ತಲ್ಲ, ಇದು ಹಳೇ ಇದು, ಅದು ತೋರಿಸ್ತಾ ಇತ್ತು ಅವಾಗ. ಆ, ಇದ್ರ ಮೇಲೆ ಮಾಡ್ತಾ ಇದ್ರು. ಪಬ್ಲಿಕ್ I ಅಂದ್ರೆ ಇದು ಆವಾಗ ಇನಿಷಿಯೇಟ್ ಮಾಡಿದೆ ಎರಡು ಸಾವಿರದ ಹದಿನೈದರಲ್ಲಿ. ನೀವು ನೋಡ್ಬೋದು ಪಬ್ಲಿಕ್ I ಅಂತ. ಅಂದ್ರೆ ಜನರಿಗೆ ಒಂದು ಅವಕಾಶ ಕೊಟ್ಟಿದ್ರು, ನೀವೇನಾರು ವೈಲೇಷನ್ ಡಿಟೆಕ್ಟ್ ಮಾಡಿದಾಗ ಅದನ್ನ ನೀವು ರಿಪೋರ್ಟ್ ಮಾಡ್ಬೋದಾಗಿತ್ತು. ಈಗ ಯಾರೋ ಹೆಲ್ಮೆಟ್ ಹಾಕೊಂಡಿರಲ್ಲ, ಯಾರೋ ಟ್ರಿಪಲ್ ರೈಡಿಂಗ್ ಹೋಗ್ತಾ ಇರ್ತಾರೆ, ಅದಕ್ಕೆ ಅವಕಾಶ ಕೊಡೋಕ್ಕೆ ಪಬ್ಲಿಕ್ I ಅಂತ ಒಂದು ಆ್ಯಪನ್ನು ಇಂಟ್ರಡ್ಯೂಸ್ ಮಾಡಿದ್ರು.
Okay.
ಜನ ಡೌನ್ಲೋಡ್ ಮಾಡ್ಕೊಂಡು ಅದರಲ್ಲಿ ಫೋಟೋ ಅಪ್ಲೋಡ್ ಮಾಡಿದ್ರೆ ನಾವು ಇಲ್ಲಿಂದ ಫೈನ್ ಹಾಕ್ತಾ ಇದ್ವಿ. ಈಗ ಇದೇ ವ್ಯವಸ್ಥೆನ ಇದನ್ನ ಸ್ಥಗಿತ ಮಾಡಿದೆ. ಅಸ್ತ್ರಮ್ ಆ್ಯಪ್ ಅಂತ ನೀವು ಡೌನ್ಲೋಡ್ ಮಾಡ್ಕೋಬೋದು. ಸೇಮ್ ಈ ಅಪ್ಲಿಕೇಶನ್ ಇದೆ ಅದರ ಅದರಲ್ಲಿ ಆ, ನೀವು ವೈಲೇಷನ್ ರಿಪೋರ್ಟ್ ಮಾಡ್ಬೋದು.
ಹ್ಮ್ ನೋಡಿದ್ರು ಅದರ
ಪಬ್ಲಿಕ್ I ಅಂತ ಅದರಲ್ಲೇ ಬರುತ್ತೆ. ಅದರಲ್ಲಿ ಪಬ್ಲಿಕ್ I ಅಂತ ಬರುತ್ತೆ. ಆ ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡ್ರೆ ನೀವು ಅದರಲ್ಲೇ ಫೋಟೋ ತೆಗೆದು ಅಪ್ಲೋಡ್ ಮಾಡಿದ್ರೆ ನಾವಿಲ್ಲಿ ಅದನ್ನು ಒಂದ್ಸತಿ ರಿವ್ಯೂ ಮಾಡ್ತೀವಿ. ಕರೆಕ್ಟ್ ಇದೆಯಾ ನಂಬರ್ ಪ್ಲೇಟ್ ಇದ್ರೆ ಅದನ್ನು ವೈಲೇಷನ್ಗೆ ಡೈರೆಕ್ಟಾಗಿ ಜನರೇಟ್ ಮಾಡ್ತೀವಿ. ಈ ಜನ ಜನಕ್ಕೆ ಒಂದು ಎಂಪವರ್ ಮಾಡ್ದಂಗೆ. ನೀವೇನೋ ವೈಲೇಷನ್ ಡಿಟೆ ನೋಡಿರ್ತೀರ, ಅದನ್ನು ನಾವು ಚಲಾನ್ ರಿಪೋರ್ಟ್ ಮಾಡ್ಬೋದು ನೀವು.
ಹ್ಮ್ ಹ್ಮ್
ಆ ಥರ ಅದು ಅವಾಗ ಸ್ಟಾರ್ಟ್ ಆಗಿತ್ತು. ಇವಾಗ ಅಸ್ತ್ರಮ್ ಆ್ಯಪ್ ಅಂತ ಇದೆ, ಅದರಲ್ಲಿ ಡೌನ್ಲೋಡ್ ಮಾಡಿಕೊಂಡು ನೀವು ರಿಪೋರ್ಟ್ ಮಾಡ್ಬೋದು.
ಈಗ ಅದಿಲ್ವಾ ಸರ್ ಅದು?
ಅದು ಪಬ್ಲಿಕ್ I ಅಂತ ಇಲ್ಲ, ಅಸ್ತ್ರಮ್ ಆ್ಯಪ್ ಅಲ್ಲಿ ಎಲ್ಲ ಬೇರೆ ಬೇರೆ ಮಾಹಿತಿನೂ ಇದೆ ಅದರಲ್ಲಿ. ಅದೊಂದು ಆ್ಯಪ್ ರಿಪೋರ್ಟ್ ಮಾಡ್ಕೊ ಡೌನ್ಲೋಡ್ ಮಾಡ್ಕೊಂಡ್ರೆ ನೀವು ವೈಲೇಷನ್ ರೈಸ್ ಮಾಡ್ಬೋದು, ಆಕ್ಸಿಡೆಂಟ್ ರಿಪೋರ್ಟ್ ಮಾಡ್ಬೋದು, ಫೈನ್ ಕಟ್ಬೋದು, ಮತ್ತೆ ಅಡ್ವೈಸರಿಗಳು ಬರ್ತವೆ. ಇದೆಲ್ಲ ಮಾಹಿತಿ ಇದೆ ಅದರಲ್ಲಿ.